ಇಲ್ಲಿವರೆಗೆ ಎಷ್ಟು ಮಿಷಿನ್ ಸೇಲ್ ಆಗಿದೆ ಸರ್?
ಹಾಂ ಸರ್, ಏಳುವರೆ ಸಾವಿರ ಮಷಿನ್ ಹೋಗಿದೆ ಸರ್.
ಹಾಂ
ಸುಮಾರು ಒಂದು ಮೂವತ್ತು ಸಾವಿರ ಜನಕ್ಕೆ ಉದ್ಯೋಗ ಕೊಟ್ಟಿದಂಗಾಗಿದೆ.
ಹಾಂ
ಏಳುವರೆ ಸಾವಿರ ಪರ್ ಡೇ ಒಂದು ಮಷಿನ್ದಲ್ಲಿ ಎರಡು ಸಾವಿರ ರೊಟ್ಟಿ ಹಿಡ್ಕೊಂಡ್ರು ಕೂಡ ಒಂದೂವರೆ ಕೋಟಿ ರೊಟ್ಟಿ ರೆಡಿ ಆಗುತ್ತೆ ಸರ್ ನಮ್ಮ ಮಷಿನ್ದಲ್ಲಿ.
ಹಾಂ ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಭಾಳ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ ನೋಡ್ಕೋ. ನಮಸ್ತೆ ಗೆಳೆಯರೇ, Badukina Buthige ತಮಗೆ ಎಂದಿನಂತೆ ಆದರದ ಸ್ವಾಗತ ಹಾಗೂ ಗಂಡು ಮೆಟ್ಟಿನ ನಾಡು ಹುಬ್ಬಳ್ಳಿಗೆ ಕೂಡ ತಮಗೆ ಸ್ವಾಗತ. ಹುಬ್ಬಳ್ಳಿಯಲ್ಲಿ ನಾನು ಕಿತ್ತೂರು ಚೆನ್ನಮ್ಮ ಸರ್ಕಲ್ನಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ಅಷ್ಟೇ ಅಲ್ಲ, ಹಿಂದ್ಗಡೆ ನೋಡ್ರಿ ಒಂದು ದೊಡ್ಡ ಹಡಗಿನ ಬಿಲ್ಡಿಂಗ್ ಕಾಣಿಸ್ತದೆ. ಹುಟ್ಟಿದರೆ ಕನ್ನಡ ನಾಡಲ್ಲಿ ಹುಟ್ಟಬೇಕು, ಮೆಟ್ಟಿದರೆ ಕನ್ನಡ ಮಣ್ಣನ್ನೇ ಮೆಟ್ಟಬೇಕು ಅಂತ ಡಾಕ್ಟರ್ ರಾಜ್ಕುಮಾರ್ ಅವರು ಹಾಡಿದ್ದನ್ನು ನೀವು ನಾವು ಎಲ್ಲ ನೋಡಿದ್ದೀವಿ, ಕೇಳಿದ್ದೀವಿ. ಇದೇ ಆ ಬಿಲ್ಡಿಂಗು. ಈಗ ಯಾಕಪ್ಪ ಇದನ್ನ ಹೇಳ್ತಾ ಇದ್ದೀನಿ ಅಂತ ಅಂದ್ರೆ ಒಂದು ಭಾಳ ವಿಶೇಷ ಕಥೆ ಇದೆ. ಏನಂತ ಹೇಳಿದ್ರೆ, ನಾನು ನಿಮಗೆ ತಾರಿಹಾಳದಾಗ ವಜ್ರೇಶ್ವರಿ ಹೋಮ್ ಅಪ್ಲಯನ್ಸ್ ಅಂತೇಳಿ ರೊಟ್ಟಿ ಮಿಷಿನ್ ಫ್ಯಾಕ್ಟ್ರಿ ತೋರಿಸಿದ್ದೆ ನಿಮ್ಗೆ. ಅದ್ಭುತವಾದ ರೆಸ್ಪಾಂಡ್ ಇತ್ತು. ಈಗ ಅದಕ್ಕೆ ಇಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ ಅಂದ್ರೆ ಒಂದು ಸಿಹಿ ಸುದ್ದಿ ತೊಗೊಂಬಂದೀನಿ. ನೀವು ಇನ್ಮೇಲೆ ವಜ್ರೇಶ್ವರಿ ರೊಟ್ಟಿ ಮಿಷನ್ಗೆ ತಾರಿಹಾಳಕ್ಕೆ ಹೋಗ್ಬೇಕಾಗಿಲ್ಲ. ಈಗ ಅದಕ್ಕೆ ಅವ್ರು ಏನು ಮಾಡ್ರ ಅಂತ ಹೇಳಿದ್ರೆ, ಇಲ್ಲೇ ಒಂದು ಆಫೀಸ್ ಮಾಡ್ರ, ಭಾಳ ಈಸಿ ಆಯ್ತು. ಬಸ್ ಹಿಡಿದು ಮಿಷಿನ್ ತೊಗೊಳೋದು, ಬಸ್ ಹತ್ತಿ ಬಿಡೋದು, ಇಷ್ಟ ಕೆಲಸ. ಬರ್ರಿ ಅದ್ರ ಕತೆ ಹೇಳ್ತೀನಿ, ಅದು ಎಲ್ಲೈತೆ ಅಂತ. ಈ ಬಿಲ್ಡಿಂಗ್ ಹಿಂದೆ ಐತ್ರಿ ಅದು, ಬರ್ರಿ ತೋರಿಸ್ತೀನಿ. ಓಕೆ ಗೆಳೆಯರ, ಇಷ್ಟ. ಈಗ ಹಡಗದ ಬಿಲ್ಡಿಂಗ್ ಏನು ನೋಡಿದ್ರಿ, ಅದ ರೋಡ್ನ್ಯಾಗ ಬರಾಕತ್ತೀನಿ ನಾನು. ಈಗ ಇದು ನಿಲಿಜನ್ ರೋಡ್ ಅಂತ ಹೇಳ್ತಾರೆ ಇದಕ್ಕೆ. ನಿಲಿಜನ್ ರೋಡನ್ನ ಒಂದು ದೊಡ್ಡ ಕಾಂಪ್ಲೆಕ್ಸ್ ಬರುತ್ತೆ, ಲಕ್ಷ್ಮೀ ಕಾಂಪ್ಲೆಕ್ಸ್ ಅಂತ ಹೇಳಿ. ಒಂದು ದೊಡ್ಡದು ಹೋಟೆಲ್ ತೃಪ್ತಿ ಇಂಟರ್ನ್ಯಾಷನಲ್ ಅಂತ ಬೇರೆ ಇದೆ. ಅದ್ರ ಕೆಳಗಡೆನ ಹಂಗೆ ಬರ್ರಿ, ಇಲ್ಲೇ ಐತೆ ಆಫೀಸ್. ನೀವು ಬಸ್ ಸ್ಟ್ಯಾಂಡಿಗೆ ಇಳಿದ್ರೆ ಐದು ನಿಮಿಷನೂ ಆಗೋದಿಲ್ಲ, ನಡ್ಕೊಂಡು ಆರಾಮಾಗಿ ಬರ್ಬೋದು ಇಲ್ಲಿ. ಬರ್ರಿ ಹೊಸ ಅಂಗಡಿ ನೋಡೋಣ ಅಂತ. ಸರ್ ನಮಸ್ಕಾರ, ಹೇಗಿದ್ದೀರಿ ಸರ್?
ನಮಸ್ಕಾರ ಸರ್. ನಮಸ್ತೆ ಸರ್, ಚೆನ್ನಾಗಿದ್ದೀವಿ. ನೀವು?
First class. ಹೇಗಿತ್ತು ನಾವು ವಿಡಿಯೋ ಮಾಡಿದ್ವಿ?
ಏ ಚೆನ್ನಾಗಿ ಎಲ್ಲ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬಂತು ಸರ್.
ಹಾ,
ಒಳ್ಳೆ ಇದು ಇದೆ, ಕ್ರೆಡಿಟ್ ಇದೆ.
ಟಮ್ ಟಮ್ ಹೆಂಗಿತ್ತು ಹವಾ?
ಏ ತುಂಬಾ ತುಂಬ ಸರ್, ಸಿಕ್ಕಾಪಟ್ಟೆ.
ಹೌದಾ?
ಹೌದು
ಇವಾಗ ಎಲ್ಲಿ ನೋಡಿದ್ರೆ ಹಳ್ಳಿಯಾಗ ಬರೇ ವಜ್ರೇಶ್ವರಿ ರೊಟ್ಟಿ ಮಿಷಿನ್ ಸದ್ದು, ಹಾ ಸೌಂಡ್, ಹೌದಲ್ಲ?
ಹೌದು ಹೌದು, ಎಲ್ಲ ಕಡೆಯೂ ನಮ್ಮದೇ. ಹೌದು
ಭಾರಿ ಜೋರಾಗಿದ್ರಿ. ಈಗ ಹೊಸದಾಗಿ ಇಲ್ಲಿ ಅಂತೂ ಭಾಳ ಖುಷಿ ಆಯ್ತು ರೀ ನನಗೆ. ಯಾಕಂತ ಹೇಳಿದ್ರೆ ಜನಕ್ಕೆ ಏನಾಗೋದು, ಕೆಲವೊಬ್ಬರಿಗೆ ತಾರಿಹಾಳ ದೂರ ಅಂತ ಅನ್ಸೋದು, ಇಲ್ಲೇ ಎಲ್ಲ ಹತ್ತಿರ ಇದ್ರೆ ನೋಡೋಕೆ ಅನುಕೂಲ ಆಗುತ್ತೆ, ಹೌದಲ್ಲ?
ಹೌದು. ಅದಾ
ಈ ಆಫೀಸ್ ಭಾಳ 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 ಮಸ್ತ್ ಮಾಡ್ರಿ ನೀವು. ಇಲ್ಲಿ ಏನು ವಿಶೇಷ ಹೇಳ್ರಿ?
ಏನಂದರೆ ಸರ್, ಇದೊಂದು ಎಂಕ್ವೈರಿ ಆಫೀಸು.
ಹಾಂ
ಜನ ತುಂಬ ದೂರ ದೂರಿಂದ ಬರ್ತಾರೆ.
ಹ್ಞೂ
ಮತ್ತು ಇಲ್ಲಿಂದ ಒಂದು ಹತ್ತು ಹನ್ನೆರಡು ಕಿಲೋಮೀಟ್ರ್ ಇದೆ.
ಹ್ಞೂ
ಇಲ್ಲಿಂದ ಮತ್ತೆ ವೆಹಿಕಲ್ನಲ್ಲಿ ಬರಬೇಕು.
ಹ್ಞೂ
ಇಲ್ಲಿ ಡೈರೆಕ್ಟ್ ಬಸ್ಸಿಗೆ ಬಂದು ಇಳಿದ್ರೆ ಸಾಕು, ಏನು ಒಂದು ನಿಮಿಷ ಸರ್, ನೂರು ಮೀಟ್ರ್ ಚೆನ್ನಮ್ಮ ಸರ್ಕಲಿಂದ ನಮ್ಮ ಆಫೀಸು.
ಹ್ಞೂ ಹ್ಞೂ
ಎಲ್ಲ ಬಂದು ಇಲ್ಲಿ ಎಂಕ್ವೈರಿ ಮಾಡ್ಕೊಂಡು ಹೋಗ್ಬೋದು.
ಹ್ಞೂ ಹ್ಞೂ ಅಂದರೆ ನೀವು ಹೇಳೋದು ಎನ್ಕ್ವೈರಿ ಮಾಡಿ ನಿಮ್ಗೆ ಸಮಾಧಾನ ಆದ್ರೆ ಅಲ್ಲಿ ಭೇಟಿ ಕೊಡ್ಬೋದು, ಹೌದಲ್ಲ?
ಹೌದು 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 ಹೌದು.
ಈ ಹಾಂ
ಅಲ್ಲಿಂದ ನಂತರ ಫ್ಯಾಕ್ಟ್ರಿಗೆ ಬರ್ಬೋದು, ಫ್ಯಾಕ್ಟ್ರಿನೂ ವಿಸಿಟ್ ಮಾಡಿ ನೋಡ್ಕೋಬೋದು.
ಹ್ಞೂ
ಅವ್ರಿಗೆ ಹೆಂಗೆ ಫ್ಯಾಕ್ಟ್ರಿಗೆ ಹೋಗ್ಬೇಕು ಅಥವಾ ಪಿಕಪ್ ಹೆಂಗೆ ಮಾಡ್ಕೋಬೇಕೆಲ್ಲ ನಾವು ವ್ಯವಸ್ಥೆ ಮಾಡಿಕೊಡ್ತೀವಿ ಸರ್ ಇಲ್ಲಿಗೆ.
ಓ, ಇಲ್ಲಿಂದಾನೆ ಅವ್ರು ಬಂದ್ರೆ ಸಾಕು, ನೀವೇ ಕರ್ಕೊಂಡು ಹೋಗ್ತೀರಿ.
ಹೌದೌದು ಹೌದೌದೌದು.
ಸರ್ ನಮಸ್ತೆ ಮಹೇಶ್ ಸರ್, ಹೆಂಗದಿರಿ?
ನಮಸ್ಕಾರ ನಮಸ್ಕಾರ ಸರ್, ನಮಸ್ಕಾರ. ಆರಾಮಿದ್ದೇವೆ ಸರ್, ತಾವು ಆರಾಮಿದ್ದೀರಿ?
ಹಾಂ, ಭಾಳ ಆರಾಮಾಗಿದ್ದೀನಿ.
ಹ್ಞೂ ರೀ
ಈಗಂತೂ ಬರೀ ತಾರಿಯಾಳಕ್ಕೆ ಬರ್ಬೇಕಾಗಿತ್ತು, ನಮಗಂತೂ ಭಾಳ ಈಸಿ ಆಯ್ತು ಮತ್ತು ಜನಕ್ಕೂ ಈಸಿ ಆಯ್ತು. ಈಗ ಕಿತ್ತೂರು ಚೆನ್ನಮ್ಮ ರಾಣಿ ಸರ್ಕಲಿಂದ ನೋಡ್ಕೊಂಬಂದೆ, ಅಲ್ಲಿಂದ ಭಾಳ ಖುಷಿ ಆಗುತ್ತೆ.
ಹ್ಞೂ ರೀ ಹ್ಞೂ ರೀ ಹಾಂ ಹಾಂ
ಯಾಕಂದ್ರೆ ಜನಕ್ಕೆ ಬಸ್ ಇಳಿದ್ರೆ ಐದೇ ನಿಮಿಷದ ದಾರಿ, ಭಾಳ ಮಸ್ತ್ ಜಗದಾಗೈತಿ, ಹೌದಲ್ರಿ?
ಹ್ಞೂ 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 ರೀ.
ಹೆಚ್ಚಿನ ಮಾಹಿತಿ ಬೇಕಂದ್ರೆ ಮಾತ್ರ ಇಲ್ಲಿ ಕರ್ಕೊಂಡ್ ಬಂದ್ಬಿಡ್ತೀರಿ.
ಹಾಂ, ಅವ್ರು ಏನಾರ ಫಿಸಿಕಲಿ ನಾವು ಟ್ರಯಲ್ ನೋಡಬೇಕಂದ್ರೆ ಇಲ್ಲಿ ಕಂಪ್ನಿಗೆ ಬರ್ರಿ ಅಂತೆ, ನಾವು ಆಟೋ ವ್ಯವಸ್ಥೆ ಐತಿ, ಆಟೋದಾಗ ಕರ್ಕೊಂಬಂದು ನಾವೆಲ್ಲ ತೋರಿಸಿ ಮತ್ತೆ ಬಿಟ್ಟು ಬರ್ತೇವೆ ಅಲ್ಲಿ ಹೋಗಿ.
ಹಾ, ಮತ್ ಬಿಟ್ಟು ಬರ್ತೀರಿ, ಅವ್ರಿಗೇನು ಚಿಂತಿಲ್ಲ, ಯಾವ ಗಾಡಿಯ ಬರ್ಲಪ್ಪ, ಬಸ್ ಎಲ್ಲಿದಾವಪ್ಪ.
ಹೌದು ಹೌದು, ಬಿಟ್ಟು ಬರ್ತೇವೆ ರೀ. ಏ ಏನು ತೊಂದರೆ ಇಲ್ಲ ರೀ ಅವ್ರಿಗೆ. ಏ ಅವ್ರು ಏನು ವಿಚಾರ ಮಾಡೋದು ಬೇಡ್ರಿ, ಅಲ್ಲಿ ಆಫೀಸ್ನಾಗ ಕೂರ್ತಾರಲ್ಲ, ಅಲ್ಲೇ ನಮ್ಮ ಮಾಮಾರೊಬ್ರು ಅದಾರ, ಅವ್ರು ಫೋನ್ ಮಾಡ್ತಾರ, ಆಟೋದಾಗ ಕಳಿಸಿ ಬಿಡ್ತಾರ.
ಹಾ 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 ಹಾ
ನಾವು ಬಂದು ನಿಲ್ಲಿಸಿ, ಈಗ ಆಟೋ ನಿಂತೈತಿ ನೋಡ್ರಿ, ಇದು ಕಸ್ಟಮರ್ ಕರ್ಕೊಂಬಂದೇವಿ.
ಹಾ ಹೌದನ?
ಹಾಂ, ಈಗ ಮತ್ತೆ ಒಳ್ಳೆ ಅದ ಆಟೋದಾಗ ಹೋಗಿ ಅಲ್ಲಿ ಬಿಟ್ಟು ಬಂದ್ಬಿಡ್ತೇವೆ ನಾವು.
ಹಾ, ಓ, ಚಿಂತೆನೇ ಇಲ್ಲ ಹಂಗಾರ.
ಏನು ಏನೇ ತೊಂದರೆ ಇಲ್ರಿ ಕಸ್ಟಮರ್ಗೆ, ಯಾವುದೇ ರೀತಿ ತೊಂದರೆ ಆಗಕ್ಕೆ ನಾವು ಕೊಡೋದಿಲ್ಲ.
ಹಾ ಹಾ ಹಾ, ಓಕೆ ಓಕೆ.
ಹೌದೌದು
ಮತ್ತೀಗ ಯಾವ ಮಿಷಿನ್ ಹೊಸದ್ ತಂದಿರಿ, ಮತ್ತೇನ್ ಮಾಡ್ರಿ? ಹೋದ್ ಸಲ ಟಮ್ ಟಮ್ದಂತೂ ಜೋರ್ ಭಾಳ ಮಸ್ತ್ ಇತ್ತು.
ಹೌದು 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 ರೀ.
ಹಾ, ಹೆಂಗಿತ್ರಿ ರೆಸ್ಪಾಂಡ್?
ಚಲೋ ಆತು ಸರ್, ಭಾಳ ಚಲೋ ಆತದ.
ಹಾ, ಈಗಂತೂ ಮಂದಿ ನನಗೂ ಫೋನ್ ಮಾಡಿದ್ರ ಹಂಗೆ ಸಣ್ಣ ಸಣ್ಣ ಮಿಷಿನ್ ತಗೊಳ್ಳೋ ಮಂದಿ ಭಾಳ ಆಗ್ಯಾರ ಈಗ, ಹೌದಲ್ರಿ?
ಹಾಂ, ಹೌದು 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 ಹೌದು.
ನಮಸ್ತೆ ಅಮ್ಮ.
ನಮಸ್ತೆ ಸರ್.
ಹಾ, ಏನೋ ಹೇಳ್ತಾ ಇದ್ರಿ, ಹೇಳ್ರಿ.
ನಿಮ್ಮದೇ ನೋಡಿ ನಾವು ವಿಡಿಯೋ ನೋಡಿ ವಿಡಿಯೋನು ಅದಕ್ಕೆ ಬಿಸ್ನೆಸ್ ಮಾಡ್ಬೇಕಂತ ಬಂದಿರಿ ನಾವು.
ಹೌದು.
ಅದಕ್ಕೆ ಇದೇ ಫೋಟೋ ತಕ್ಕಂದು ಇಲ್ಲಿಗೆ ಬಂದಿವಿ ಕೇಳ್ಕೊಂತ.
ಓ, ರೊಟ್ಟಿ ವಿಡಿಯೋ ಜಗ್ ನೋಡ್ಬಿಟ್ರಿ ನೀವು.
ನೀವೇ
ಹಾ ಹಾ
ಸಿಂಧನೂರ್ಲದ ಬಂದಿ ನೋಡಿ ಸರ್. ಚೆನ್ನಾಗಿ ವಿಡಿಯೋ ಮಾಡ್ತಾರ ಬಿಡ್ರಿ ನೀವು.
ಹಾ.
ಎಲ್ಲ ಅಷ್ಟು ಚಲೋದೇ ನೀವು ನೋಡೋದು ಯಾವ್ದನಲ್ಲಿ ಇಂಪ್ರೆಸ್ ಹಂಗಿರ್ತಾವ.
ಈಗ ಯಾವ ಊರಿಂದ ಬಂದ್ರಮ್ಮ?
ಸಿಂಧನೂರು
ಸಿಂಧನೂರು. ಅಲ್ಲಿಂದ ಇಲ್ಲಿಗೆ ಬಂದಿರಿ?
ಅಲ್ಲಿ ಬೆಳಗ್ಗೆ ಟ್ರೈನಿಗೆ ಬಂದಿ ನೋಡ್ರಿ ಇಲ್ಲಿಗೆ. ಹಾಂ, ಆಯ್ತು ಬಿಡ್ರಿ.
ಓ, ಈಗ ಈ ಬಿಸ್ನೆಸ್ ಮಾಡ್ಬೇಕಂತ ಯಾಕೆ ಅನ್ಕೊಂಡ್ರಿ, ಹೆಂಗ್ ಬಂತ?
ಸುಮ್ಮನೆ ನಾವು ನೋಡಿದ್ವಿ ಮೊಬೈಲ್ನಾಗ ಎಲ್ಲ, ಖಾಲಿ ಕುಂದ್ರದು ಯಾಕಂತ, ಹುಡ್ರನ ಸ್ಕೂಲಿಗೆ ಹೋಗ್ತಾರ, ಆಟ ಹತ್ಲಿದ್ದ ಖಾಲಿ ಕುಂದ್ರದೇನಂತ ಮಾಡಮ್ಮಂತ ಯಾವ್ದನ ಸುಮ್ಮನೆ ಟೈಮ್ ಎಷ್ಟು ನಾವೇನು ಮಾಡೋಕ್ಕಾಗಲ್ಲ, ಕೈ ಕಾಲು ಗಟ್ಟಿರ್ತಕನ ಮಾಡ್ಬೇಕು, ಆಮೇಲೆ ಇರ್ತತಲ್ಲ ಕುಂದ್ರದು ವಯಸ್ಸಾದ ಕಾಲಕ್ಕೆ ಅಂತ ಆ ಲೆಕ್ಕಕ್ಕೆ ಹಾಕಿದ್ವಿ.
ಹಾ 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 <laughs>
ನೋಡಿ ನೀವು ಒಂದೊಂದು ವಿಡಿಯೋ ನೋಡ್ತೀವಲ್ಲ ಎಲ್ಲ ಚೆನ್ನಾಗಿರ್ತವೆ ಬಿಡ್ರಿ.
ಹ್ಮ್
ಹಂಗಾಗಿ ನೋಡಿದೇವಿ ನಾವು ಮಾಡಮಂತ ಇಲ್ಲಿವರೆಗೂ ಬಂದಿ ನೋಡ್ರಿ ನಮ್ಮ ತಮ್ಮನ ಕರ್ಕೊಂಡು. ಹೌದು,
ಹಾ, ನೋಡ್ರಿ, ಅಕಸ್ಮಾತ್ ನೀವು ಕಂಡ್ಬಿಟ್ರಿ, ನನ್ಗೇನ್ ಗೊತ್ತಿರ್ಲಿಲ್ಲ.
ಇಲ್ಲ ಅದೇ ನೋಡ್ರಿ ನಿಮ್ಮ ದರ್ಶನ ನಾವು ಸಿದ್ದರೂಢನೇ ಕೊಟ್ಟಂಗೆ ಆಯ್ತು ನೋಡ್ರಿ ನೀವು ನೋಡ್ದಂಗೆ.
ಈಗ ಒಳ್ಳೇದಾಗ್ಲಿಮ್ಮ, ನೀವು ರೊಟ್ಟಿ ಮಿಷಿನ್ ಹಾಕಿ ನನಗೊಂದು ಫೋನ್ ಮಾಡಿ, ಖಂಡಿತ ಬರ್ತೀನಿ.
ಸರಿ, ಫೋನ್ ಮಾಡ್ತೀವಿ ಸರ್. ಸರಿ ಆಯ್ತು.
ಮಾರ್ಕೆಟಿಂಗಿಗೆ ಏನು ಹೆದರೋ ಅವಶ್ಯಕತೆ ಇಲ್ಲ ನಿಮಗೆ.
ಏ ಇಲ್ಲ ಇಲ್ಲ ಸರ್, ನಮಗೇನು ಅಲ್ಲೇನು ಎಲ್ಲ ನಮಗೆ ಸರ್ಕಲಲ್ಲಿ ಆಗುತ್ತೆ.
ಹಾ, ಹೌದಾ?
ಹೌದ್ರಿ, ಅದಕ್ಕೆ ನೋಡ ಮಾಡಿದ ಮ್ಯಾಕೆ ಹೇಳೋದು ಫೋನ್ ಮಾಡ್ತೀವಿ ಬಿಡ್ರಿ.
ಹಾ,
ಅದಕ್ಕೇನು ಹಾಂ ಅದಕ್ಕೆ ಅದೇ ಸರ್.
ಏ ಮಾಡನ್ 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 ಮಸ್ತ್ ಮಾಡನ್. ಯಾಕಂದ್ರೆ ಮನ್ಯಾಗ ಬರೇ ಗಂಡ್ಮಕ್ಳು ನಡೆಯೋದ್ರ ದುಡಿಯೋದ್ರ ಬರೇ ಕಾಲ ಅಲ್ಲ ಇದು.
ಇಲ್ರಿ ಅದು ಅದಕ್ಕೆ ಹೌದು ಸರ್, ಹೆಣ್ಮಕ್ಳು ಮಾಡಿದ್ರೇನ ಆತು, ಗಂಡು ಮಕ್ಳ ಮೇಲೆ ಡಿಪೆಂಡ್ ಇರಬಾರ್ದು.
ಹ್ಮ್
ಮಾಮೂಲಿ ಅದನ್ನ ಎಲ್ಲರೂ ಮಾಡ್ತಾರೆ ಗಂಡ್ಮಕ್ಳು, ಹೆಣ್ಮಕ್ಳು ಮಾಡ್ಲಾರ್ದು ಏನೂ ಆಗಲ್ಲಲ್ಲ.
ಹ್ಮ್ ಹ್ಮ್
ಮಾಡಿ ತೋರಿಸ್ಬೇಕ ಮತ್ತೆ ಚಲ ಅಷ್ಟೇ.
ಅಷ್ಟೇ ಬೇಡ ಅಂತಾರ. ನಾವು ನೋಡಮ್ಮು ಪ್ರಯತ್ನ ಮಾಡ್ರಿ ಏನಾಗ್ತದ.
ಹಾಂ ಹಾಂ ಈಗ ಹೌದು, ರೊಟ್ಟಿ ಮಿಷಿನ್ ಏನೋ ತೊಗೊಳಕ್ ಬಂದ್ರಿ, ರೊಕ್ಕ ಪಕ್ಕ ಹೆಂಗೆ ರೆಡಿ ಮಾಡ್ಕೊಂಡಿದ್ರಿ ಇದಕ್ಕೆ?
ಹಾಂ, ಹೌದು. ನಾವು ನೋಡಿ ಲೋನ್ ಅಂದಾರ ಇವರು, ನೋಡಮ್ಮು ಆದಷ್ಟು ಮಟ್ಟಿಗೆ ಲೋನ್ ಆದ್ರೆ ಸರಿ ಐತಿ, ಇಲ್ರಿ ನಾವು ಸಣ್ಣ ಮಿಷನ್ ಅನ್ನ ತಗೋಬೇಕು ಅನ್ಕೊಂಡಿವ್ರಿ.
ಹಾಂ ಹಾಂ, ಸಣ್ಣ ಮಿಷಿನೇ ತೊಗೊಂಡೋಗ್ರಮ್ಮ, ಆಮೇಲೆ ಬೇಕು ಒಂದು ವರ್ಷ ಪಟ್.
ಹ್ಞೂ, ಸಣ್ಣ ಮಿಷನ್ ಸ್ಟಾರ್ಟಿಂಗು ಸಣ್ಣ ಮಿಷನ್ ತಗಂತೀರಿ, ಆಮೇಲೆ ನೋಡಮ್ ದೊಡ್ಡದು, ಅದಕ್ಕಂತಾನೆ ಸಣ್ಣ ಮಿಷನೇ ಸೆಟ್ ಆಗ್ಯಾವ ಸರ.
ಹಾಂ ಹಾಂ, ಹೌದಾ?
ಅದಕ್ಕೆ ನೋಡ್ಕೊಂಡು ಹೋಗಿ ಬಂದೀವಿ. ಹಂಗೇನಿತ್ತು ಅಂದರೆ ಫೋನ್ ಮಾಡ್ತೀವಿ, ತಂದು ಬಿಡ್ತಾರಲ್ಲಿ ಇವರು ಅಡ್ರೆಸ್ಸಿಗೆ.
ಹಾಂ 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 ಒಳ್ಳೇದಾಗಲಿ ತಾಯಿ.
ನಮಗೆ ದೂರ ಬರೋ ಒಯ್ಯಕನಾಗಲ್ಲ, ಅವರೇ ತಂದು ಕೊಟ್ಬಿಡ್ತಾರೆ ಹಂಗೆ. ಸರಿ ಸರ್,
ಹೊಸ ಬಿಸ್ನೆಸ್ ಶುರು ಮಾಡ್ತಾ ಇದ್ದೀರಿ, ಸಿದ್ಧಾರೂಢರು ಅಪ್ಪನ ಹೆಸರು ಹೇಳಿದ್ದೀರಿ,
ಸರಿ ಸರ್. ಅದೇ ರೀ ನಿಮ್ಮ ದರ್ಶನ ನಮಗೆ ಕೊಟ್ಟಂಗೆ ಆಗ್ಬಿಡ್ತು ನೋಡ್ರಿ.
ನಾವಿಬ್ಬರು ಸೇರಿ ಅಪ್ಪಂಗ ಅರ್ಪಿಸ್ಬಿಡೋಣ, ಒಳ್ಳೇದಾಗಲಿ.
ಅಷ್ಟೇ ಸರ್, ಆಯ್ತು ಸರ್, ನಮಸ್ಕಾರ.
ಹಾಂ, Thank you ಅಮ್ಮ, ತೊಗೊಂಡೋಗ್ರಿ, ಒಳ್ಳೇದಾಗುತ್ತೆ.
Thank you sir.
Thank you, thank you. ಮತ್ತು ಈ ಮಿಷಿನ್ ಇದು ಯಾವ್ದು ಹೊಸದು ಹೇಳ್ಬಿಡ್ರಲ್ಲ.
ಇದು ಹೊಸ ಮಷಿನ್ ಇದೆ.
ಹ್ಞೂ
ಪ್ರೀಮಿಯಂ ಒಳಗ ಅರ್ಧ ಎಚ್ ಪಿ ಮೋಟರ್ ಮೇಲೆ ನಡೀತೈತಿ ಸರ್ ಇದು.
ಹ್ಞೂ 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 ಹ್ಞೂ
ಅರ್ಧ ಎಚ್ ಪಿ ಮೋಟರ್ ಮೇಲೆ ನಡೀತೈತಿ.
ಹ್ಞೂ
ಬಟ್ ಇದು ಕ್ವಾಂಟಿಟಿ ಹೆಚ್ಚಿಗೆ ಬರೋ ಥರ ಮಾಡೇವಿ, ಮತ್ತು ಸ್ಪೆಷಲ್ ಸ್ವಲ್ಪ ಉದ್ದನೂ ಜಾಸ್ತಿ ಮಾಡಿದೇವೆ.
ಹಾಂ
ಅದ ಟಮ್ ಟಮ್ ಮಷಿನ್ ಚಿಕ್ಕದಿತ್ತ.
ಹಾಂ
ಎಷ್ಟೋ ಜನ ಏನಂದ್ರ ಇಲ್ರಿ ಮುಂದ್ಗಡೆ ಒಂದೇ ರೊಟ್ಟಿ ಆದ್ರ ನಾವು ತಗೋಬೇಕಾದ್ರೆ ಸ್ವಲ್ಪ ಗಡ್ಬಡ ಆಗ್ತೈತಿ, ಇನ್ನೊಂದ್ ಸ್ವಲ್ಪ ಉದ್ದ ಮಾಡ್ರಿ ಅಂದ್ರ ಎಷ್ಟೋ ಜನ.
ಹಾಂ ಹಾಂ ಹಾಂ
ಅದು ಇರ್ಲಿ ಇದು ಇರ್ಲಿ ಅಂತೇಳಿ ಅದನ್ನ ಕೇಳಿದವ್ರು ಅದನ್ನ ಕೊಡ್ತೇವೆ, ಇದನ್ನ ಕೇಳಿದವ್ರು ಇದನ್ನ ಕೊಡ್ತೇವೆ.
ಹಾಂ ಇದಂತೂ ಟಮ್ ಟಮ್.
ಹೌದು, ಇದು ಟಮ್ ಟಮ್ ಅಂತ ಹೆಸರಿಟ್ಟಿದ್ವಿ ಸರ್ ಇದಕ್ಕೆ.
ಹಾಂ ಹಾಂ ಈಗ ಇದು ಟಮ್ ಟಮ್ ಬದ್ಲಿ ಇದು ಇಷ್ಟಿತ್ತು, ನೀವು ಹೇಳ್ತಾ ಇರೋದು ಸ್ಪೇಸ್ ಒಂದು ಒಂದು ರೊಟ್ಟಿ ಬರ್ತಿತ್ತು ಇದ್ರಾಗ.
ಹ್ಮ್ ಹಾ ಹಾ ಹೌದು ಹೌದು ಹೌದು, ಒಂದ್ ರೊಟ್ಟಿ ಬರೋ ಥರ ಇತ್ತು, ಬರ್ತಿತ್ತು.
ಹ್ಞೂ
ಈಗ ಅದ್ರದ್ದು ಏನಿತ್ತಂದ್ರೆ ಸರ ಸ್ವಲ್ಪ ಸ್ಲೋ ಇತ್ತು, ತಾಸಿಗೆ ಎರಡ್ನೂರಿಂದ ಎರಡ್ನೂರ ಐವತ್ತು ರೊಟ್ಟಿ ಮಾಡೋ ಥರ ಇತ್ತು.
ಹ್ಞೂ ಟಮ್ ಟಮ್ಮ.
ಹಾ, ಇದರಲ್ಲಿ ಏನ್ ಮಾಡಿದ್ರು ಸ್ವಲ್ಪ ಜನ ವೇಸ್ಟೇಜ್ ವಾಪಸ್ ಹೋದ್ರೆ ನಮಗೆ ಒಳ್ಳೇದಂದ್ರೆ ವೇಸ್ಟೇಜ್ ವೇಸ್ಟೇಜ್ ಕಟ್ ಆಗಿರೋದು ವೇಸ್ಟ್, ಅದ್ರ ಮುಖಾಂತರ ಅದು ಹೋದ್ರೆ ಇನ್ನೂ ಒಳ್ಳೇದು ಅಂದ ತಕ್ಷಣ ನಾವೇ ಮಾಡಿದ್ವಿ.
ಹ್ಞೂ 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 ಹಾಂ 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 ಹ್ಞೂ ಹ್ಞೂ
ನೆಕ್ಸ್ಟ್ ಈ ಮಷೀನಿಗೆ ಪ್ಲಾನ್ ಮಾಡಿದ್ವಿ.
ಹಾಂ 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 ಈಗ ಅದು ವೇಸ್ಟ್ ವಾಪಸ್ ಹೋಗೋ ಇದ್ರಾಗ ಹೋಗ್ತಿರ್ಲಿಲ್ಲ,
ಹಾ ಹಾ ನಮ್ದು ಏನೈತೆ ಅಂದ್ರೆ ತಾನೇ ವಾಪಸ್ ಹೋಗ್ತೈತಿ ವೇಸ್ಟ್. ಇದ್ರಲ್ಲಿ ಹೋಗ್ತಿರ್ಲ, ಈ ಟ್ರೇದಲ್ಲಿ ಬಂದ್ ಬೀಳ್ತಿತ್ತ, ಕೈಯಿಂದ ಹಾಕ್ಬೇಕಿತ್ತು ಅದನ್ನ, ಕೈಯಿಂದ ವೇಸ್ಟೇಜ್ ವಾಪಸ್ ಹಾಕ್ಬೇಕಿತ್ತ.
ಇಲ್ಲಿ ಬೀಳ್ತಿತ್ತು. ಹಾಂ ಹಾಂ ಹಾಂ
ನಾವೇನ್ ಮಾಡಿದ್ವಿ, ವೇಸ್ಟೇಜ್ ತಾನೇ ಹೋಗೋದು ಅಂತೇಳಿ ಜನ ಯಾವಾಗ ಕೇಳಿದ್ರಲ್ಲ, ಅವ್ರೇನ್ ಕೇಳ್ತಾರಲ್ಲ ಅದನ್ನೇ ನಾವು ಮಾಡ್ತೇವೆ.
ಹಾಂ ಓಕೆ ಓಕೆ ಹಾಂ ಹಾಂ
ಹ್ಞೂ ಅದನ್ನ ಮಾಡಿದ್ವಿ. ಮತ್ತೆ ಅದು ಕೂಡ ಸಕ್ಸಸ್ ಆಯ್ತು. ಅದು ಭಾಳ ಬೇಡಿಕೆ ಇದೆ ಇವಾಗ.
ಹಾಂ ಇದು ಹಾಂ
ಹಾ, ಅದು ಬೇಡಿಕೆ ಇದೆ, ಅದು ಬೇಡಿಕೆ ಇತ್ತು. ಬಟ್ ಇಲ್ಲಿ ಒಂದೇ ರೊಟ್ಟಿ ಎಷ್ಟೇ ಲೆಂತ್ ಇತ್ತಿದೆ.
ಹೌದು.
ಈಗ ಏನ್ ಮಾಡಿದ್ರ ಜನ, ಒಂದೇ ರೊಟ್ಟಿ ಆದ್ರೆ ನಾವು ಹೊಸದಾಗಿ ತಗೊಳ್ಬೇಕಾದ್ರೆ ಸಡನ್ ಆಗಿ ಕೆಳಗಡೆ ಬಿದ್ದು ಹೋಗ್ತೈತೆ ಸರ.
ಹಾಂ ಅವ್ರಿಗೆ ಎಕ್ಸ್ಪೀರಿಯನ್ಸ್ ಇಲ್ಲದಕ್ಕ.
ಒಂದ್ ಸ್ವಲ್ಪ ಹಾ ಅನುಭವ ಆಗುವವರೆಗೆ ಓ ಸ್ವಲ್ಪ ಜನ ಏನ್ ಮಾಡಿದ್ರ ಇನ್ನೊಂದ್ ರೊಟ್ಟಿ ಬರೋ ತರ ಸ್ವಲ್ಪ ಉದ್ದ ಮಾಡಿ ಕೊಡ್ರಿ, ನಮ್ಮ ಮನೇಲಿ ಜಾಗ ಇದೆ ಅಂದ್ರೆ.
ಹಾಂ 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 ಹ್ಞೂ ಹ್ಞೂ
ಮತ್ತೆ ಇದು ನೆಕ್ಸ್ಟ್ ಮಾಡಲ್ ಇದು ಮಾಡಿದ್ವಿ ಈಗ.
ಓ ಹೋ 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 ಗೊತ್ತಾಯ್ತು ಬಿಡ್ರಿ.
ಹ್ಮ್ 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 ಹ್ಮ್
ಇದು ಮೂರು ಪ್ಯಾರಲಲ್ ಆಗಿ.
ಹ್ಮ್ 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 ಹ್ಮ್
ಓಕೆ ಓಕೆ, ಹೌದಲ್ಲ? ಹಾಂ, ಈಗ ಮಾರ್ಕೆಟ್ನಾಗ ಇವೆರಡು ಅದಾವನ್ರಿ?
ಮಾರ್ಕೆಟ್ನಲ್ಲಿ ಇದು ಸದ್ಯಕ್ಕೆ ನಡೆದಿರೋ ಸರ್, ಎರಡು ಎರಡು ನಡೆದಿರೋದು ಇದು ಇವಾಗ.
ಎರಡು. ಈ ಈಗಿದು
ಇದು ಈಗ ಹೊಸದಾಗಿ ಮಾಡಿದ್ವಿ, ಇನ್ನೂ ಲಾಂಚ್ ಮಾಡಿಲ್ಲ ಇದನ್ನ. ಇದು ಎರಡ್ ಸಾವಿರದ ಇಪ್ಪತ್ತೈದು ಜನವರಿಗೆ ಚಾಲೂ ಮಾಡ್ತೇವೆ ಇದನ್ನ ಈಗ.
ಓಕೆ, ಹಂಗಾರೆ ಇದ್ರ ವಿಶೇಷ ಹೇಳ್ಬಿಡ್ರಿ ಹಂಗಾರೆ.
ಹೌದು, ಇದ್ರ ವಿಶೇಷತೆ ಅಂದ್ರೆ ನೋಡಕ್ ದೊಡ್ಡದಿದೆ ಸರ್ ಮಷಿನ್, ಬಟ್ ನಡೀದು ಮಾತ್ರ single phase half H P ಮೋಟರ್ಲಿದ್ದಾನೆ ನಡೀತೈತ್ರಿ.
ಹ್ಞೂ ಹ್ಞೂ ಓ, ಸೇಮ್ ಅದಕ್ಕೆ ಹೆಂಗಿತ್ತು ಇದು ಹಂಗ?
ಅದೇ ಮೋಟ್ರನ್ನು ಸೇಮೆ ಹಾಕಿದೇವ್ರಿ, ಸೇಮ್ ಹಾಕಿದೀವಿ.
ಹಾ
ಬಟ್ ಅದೇ ಮೋಟ್ರಲ್ಲೇ ಸ್ವಲ್ಪ ಉದ್ದನೂ ಆಯ್ತು, ಜನರಿಗೆ ತಕ್ಕೊಳ್ಳಿಕ್ಕೆ ಅನುಕೂಲನೂ ಆಯ್ತು.
ಹ್ಮ್
ಮತ್ತೆ ಒಂದು ನೂರು ಎರಡು ನೂರು ರೊಟ್ಟಿ ಹೆಚ್ಚಿಗೆ ಬರೋ ಥರನೂ ಮಾಡಿದೇವೆ ಇದ್ರೊಳಗೆ. ಪರ್ ಅವರ್ ಗಂಟೆಗೆ ಇದು ಐದ್ನೂರು ಬಂದ್ರೆ ಇದು ಆರ್ನೂರು ಆರ್ನೂರ ಐವತ್ತು ರೊಟ್ಟಿ ಬರ್ತೈತಿ ಇದು ಆರಾಮ್ಸೆ.
ಓ ಹೋ ಹೋ ಹಾ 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 ಹಾಫ್ ಎಚ್ ಒಳಗ
ಹ್ಮ್ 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 ಹಾಫ್ ಎಚ್ ಪಿ ಒಳಗೆ ಕೆಲಸ ನಡೆದು ಹೋಗ್ತೈತಿ. ಮತ್ತು ಉದ್ದನೂ ಸ್ವಲ್ಪ ಮಾಡಿದೇವಿ.
ಹಾ ಈ ಮೋಸ್ಟ್ಲಿ ಎರಡು ಮೂರು ರೊಟ್ಟಿ ಬಂದ್ರು
ಹ್ಮ್ ಎರಡು ರೊಟ್ಟಿ ಬಂತ ಬರ್ತೈತಿ ಆರಾಮ್, ಎರಡು ರೊಟ್ಟಿ ಕಾಣ್ತೈತಿ ಅವ್ರಿಗೆ.
ಒಂದ್ ರೊಟ್ಟಿ ಹಿಂಗ್ ತೆಗೆದು ಹಾಕೋ ಒಳಗಡೆ ಇನ್ನೊಂದು ರೊಟ್ಟಿ ಇಲ್ಲಿ ರೆಡಿ.
ಹಾ, ತೆಗೆದು ಹಾಕಿ ರೊಟ್ಟಿಗೆ ಇನ್ನೊಂದು ರೊಟ್ಟಿ ಬರೋದಕ್ಕೆ ಅವ್ರಿಗೆ ಟೈಮ್ನು ಇರ್ತೈತಿ, ಜಾಗನೂ ಇರ್ತೈತಿ.
ಓಕೆ, ಆಮೇಲೆ ರಿಟರ್ನ್ ತೆಗಿಯಕ್ಕಂತೂ ಮಸ್ತ್ ಇದು.
ಹ್ಮ್ ರಿಟರ್ನ್ ಹೋಗೋದಂತೂ ಇದ್ದೇ ಇದೆ ಅದು.
ಹ್ಮ್ ಓಕೆ, ಹಾ ಹಾ ಈಗ ಸದ್ಯಕ್ಕೆ ಇದನ್ನ ಮಾರ್ಕೆಟಿಗೆ ಬಿಡೋರು ಇದೀರಿ ನೀವು.
ಹಾ, ರಿಟರ್ನ್ ಅಂದ್ರೆ ಹೋಗೇ ಹೋಗ್ತೈತಿ. ಹೌದೌದು. ಹಾ, ಇದು ನೆಕ್ಸ್ಟ್ ಇದೆ ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಇದು ನಾವು ಕೊಡಕ್ಕೆ ಚಾಲು ಮಾಡ್ತೇವೆ ಸರ್ ಇದು.
ಹಾ ಸರ್ ನಮಸ್ತೆ, ತಮ್ಮ ಹೆಸರು?
ನಮಸ್ಕಾರ ಸರ್, ಬಸವರಾಜ್ ಅಂತ ಸರ್.
ಹಾ
ವಿಮ್ ವಿಮಲಾಬಾಯಿ.
ಇಮ್ಲಾಬಾಯಿ.
ಹಾ ಹೆಂಗ್ ಬಂದ್ರಿ?
ನಿಮ್ಮ ವಿಡಿಯೋ ನೋಡಿ ಬಂದ್ವಿ ಸರ್.
ಹೌದಾ?
ಹಾಂ, ಹಿಂಗೆ ಯೂಟ್ಯೂಬ್ ನೋ ನಿಮ್ ನೋಡಿದ್ವಿ, ಹಂಗೆ ನೋಡೋಣ ಅಂತ ಬಂದ್ವಿ ಸರ್.
ಹಾ ಯಾ ಹಾ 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 ಇಲ್ಲಿಗೆ ಬರ್ಬೇಕಂತ ಯಾಕೆ ಅನಿಸ್ತು ನಿಮ್ಗೆ?
ಮಿಷನ್ ನೋಡಿ.
ಮಷಿನ್ ಎಲ್ಲ ಸ್ವಲ್ಪ ಕ್ವಾಲಿಟಿ ಎಲ್ಲ ಸರಿಯಾಗಿ ಕಾಣಿಸ್ತು, ಎಲ್ಲ ಸರ್ ಎಲ್ಲ ಚೆನ್ನಾಗಿ ಮಾತಾಡಿದ್ರು.
ಹ್ಮ್ ಅವ್ರ ಮಾತು ಕಡಕ, ಬಟ್ ಒಳ್ಳೆ ಹೃದಯ ಅವ್ರದ್ದು.
ಹಾಂ ಹಾಂ ಹೌದು ಸರ್, ನೋಡ್ಕೊಂಡು ಹೋಗೋಣ ಅಂತ ಮತ್ತೆ ಬಂದ್ವಿ ಸರ್.
ಹಾ ಹೌದಲ್ಲ? ಹಾ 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 ಈಗ ನೀವು ತಾಯಿ ಮಗ?
ಇವ್ರು ನಮ್ಮ ತಾಯಿ ಸರ್.
ಓಕೆ, ಮಗ.
ನಾವು ಮಾಡ್ಲತ್ತಿದ್ದೇವ್ರಿ ಈಗ ಎಷ್ಟು ದಿನ ಆಯಿತು.
ಓ, ಆಲ್ರೆಡಿ ಮಾಡತ್ತೀರಿ ನೀವು?
ಅದ ರೀ, ಹ್ಞೂ ಆಲ್ರೆಡಿ ಸಣ್ಣದದ, ದೊಡ್ಡ ತೊಗೊಂಬರೇನೋ ಅಂಥೇಳಿ ಬಂದೀವಿ ನೋಡ್ರಿ.
ಹಾ ಹಾ
ಆ ಕಾಲಲ್ಲಿ ಒತ್ತಲ್ಲ ಅದ ಸರ್,
ಹಾಂ ಹಾಂ
ಕಾಲಲ್ಲಿ ಹತ್ತದ ಆ ಮಹಾ ಪಂಡಿತರು ಇವ್ರೆ. ಹಾ
ಹಾಂ ರೀ, ಮೂರು ವರ್ಷ ಆಯ್ತು ರೀ ತೊಗೊಂಡಿದ್ದೇವೆ ನಾವು ಭೀ.
ಹಾ ಹಾ ಈಗ ಅದು ಸಾಕಾಗ್ತಾ ಇಲ್ಲ.
ಮೂರು ವರ್ಷ ಆಯ್ತು ರೀ ತೊಗೊಂಡಿದ್ದೇವೆ. ಹಾಂ, ಸಾಕಾಗ್ಲತ್ತ.
ದಿವಸ ಎಷ್ಟು ರೊಟ್ಟಿ ಹೋಗುತ್ತಮ್ಮ?
ದಿವಸ ಏನು ಆರ್ಡ್ರ್ ಬಂದಂಗೆ ಮಾಡ್ಕೊಡ್ತೇವೆ ಅಂದ್ರೆ.
ಆರ್ಡರ್ ಬಂದಾಗ ಮಾಡ್ತಾರೆ ಸರ್.
ಮಾಡ್ತೀರಿ?
ಹ್ಞೂ ಹಾಂ ರೀ.
ಹಾ ಹಾ ಈಗ ಇನ್ನೂ ಹೆಚ್ಚಿನ ಆರ್ಡ್ರಿಗೆ ಇಲ್ಲಿ ಬಂದಿರಿ.
ದಿವಸ ಹಾಂ ಹಾಂ ರೀ, ಹೆಚ್ಚಿಗೆ ಅದ ರೀ.
ಇಲ್ಲಿಗೆ ಈಗ ಬೇರೆ ಕಡೆ ಎಲ್ಲಾರು ನೋಡಿದ್ರೇನು?
ಇಲ್ಲ ರೀ, ಎಲ್ಲಿ ಭೀ ನೋಡಿಲ್ಲ.
ಸೀದಾ
ಇಲ್ಲೇ ಡೈರೆಕ್ಟ್
ಹಾಂ, ಇಲ್ಲಿಗೆ ಬಂದೀವಿ ರೀ.
ಇಲ್ಲಿಗೆ ಬಂದಿರಿ? ಹಾ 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 ಹೌದಾ?
ಹಾಂ, ಸೀದಾ ವಿಡಿಯೋ ನೋಡಿದ್ದೇವೆ ಬಂದೀವನ್ರಿ. ಹೌದು ರೀ.
ಓಕೆ.
ಹಾಂ,
ಏನು ಸಣ್ಣ ತೊಗೊಂಡೋಕ್ಕಿರ ದೊಡ್ಡ ತೊಗೊಂಡೋಕ್ಕಿರ?
ಸಣ್ಣದಕ್ಕೆ ಇದು ನೋಡಾರೇನೋ ಇದಾರ ಇದಾರ ಅಂತ
ಸಣ್ಣ ಮಷೀನಲ್ಲಿ ಓಯರ್ ಅಂತ ಇದು ಮಾಡಿದೆ ಸರ್.
ಹಾಂ, ಅದು ತೊಗೊಂಡಾರ ಚಲೋ
ಹ್ಞೂ
ಸಣ್ಣದು ಇದ್ರಾಗಾರ ಇದ್ರಾಗ ಎರಡ್ರದಾಗ ಒಂದು ನೋಡಾರೆ ಅಂತ.
ಹ್ಞೂ
ಚಲೋ ಚಲೋ ಐತಿ ಮಿಷಿನ್, ಮಸ್ತ್ ಐತಿ.
ಹಾಂ ರೀ.
ಹ್ಞೂ ಹೌದು,
ಹಾಂ, ಅದೇ
ನಿಮ್ಮ ಇದಕ್ಕೆ ನಾನು ಬರ್ತೀನಿ ಒಂದ್ಸಲ, ನೀವು ಶುರು ಮಾಡಿರಿ, ನನಗೊಂದು ಮೆಸೇಜ್ ಹಾಕ್ರಿ,
ಬೀದರ್ಕ್ ರೀ.
ಬರ್ರಿ ಸರ್ ಬೀದರ್ಗೆ.
ಹಾಂ
ಬರ್ತೀನಿ, ಜೋರಾಗಿ ಮಾಡೋಣಂತೆ.
ಹಾಂ ಸರ್.
ಹಾಂ ಹಾಂ ಆಯ್ತು ಆಯ್ತು ರೀ ಸರ್, ಆಯ್ತು.
ಹಾಂ, ಆಗಲಿ ಆಗಲಿ ಅಮ್ಮ. ಈ ವಯಸ್ಸಲ್ಲಿ ನೋಡಿ ಭಾಳ ಸ್ಫೂರ್ತಿ ಇನ್ನೊಬ್ಬರಿಗೆ ನೀವು ಅಲ್ಲ?
ಹ್ಞೂ ಈಗ ಮೂರು ವರ್ಷ ಮೂರು ವರ್ಷ ಆಯ್ತು ರೀ ನಾವು ಮಾಡಿ ಬ ಹೊರಗೆ ಕೊಡ್ಲತ್ತೇವೆ ರೊಟ್ಟಿ.
ಇವಾಗ ಮನೇಲಿ ಖಾಲಿ ಕುಂತ ಏನು ಮಾಡ್ಯಾರ ಅಂತೇಳಿ.
ಹಾಂ,
ಹಾಂ, ಕಾಲಿಲಿಂದೆ ಯಾರಿಗಾರ ಒಬ್ರಿಗೆ ಇಬ್ರಿಗೆ ತೊಗೋತೇನೆ, ಮಾಡ್ತೇನೆ ರೀ.
ಹ್ಞೂ
ಹೌದಾ?
ಹೌದು.
ಹೌದು ರೀ.
ಸಜ್ಜಿ ಸಜ್ಜಿ ರೊಟ್ಟಿ ಮಾಡ್ಬೋದು, ಜೋಳದ ರೊಟ್ಟಿ ಮಾಡ್ಬೋದು ಅಂತ ಹೇಳಿ ತಿಳಿಸ್ಕೊಟ್ಟಿವಿ.
ಹ್ಮ್ ಹ್ಮ್ ಹೌದು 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 ಹೌದು.
ಭಾಳ ಜನ ಇದಕ್ಕೆ ಚಪಾತಿನೂ ಮಾಡಕ್ ಬರುತ್ತನ್ರಿ ಅಂತ ಕೇಳ್ಯಾರ, ಮತ್ತೆ ಬೇರೆ ಬೇರೆ ಮತ್ತೆ ಅದಕ್ಕಾದ್ರೆ ಇದು ಯೂಸ್ ಐತನ ಅಂತಾನೂ ಕೇಳ್ಯಾರ.
ಹ್ಮ್ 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 ಮಾಡ್ತೇವೆ ಸರ್, ಮಾಡ್ತೇವೆ.
ಅದ್ರದ್ದು ಏನಾರ ಮಾಡಿರಿ ಇದ್ರಾಗ?
ಎಷ್ಟೋ ಜನ ಹಾಸ್ಟೆಲ್ ಒಳಗೆ ಹುಡುಗರಿಗೆ ವಾರದ ಒಂದ್ಸರಿ ಪೂರಿನೂ ಮಾಡ್ತಾರ.
ಹ್ಮ್
ಪೂರಿ ಕಟ್ರು ಮಾಡಿ ಕೊಟ್ಟೇವಿ.
ಇದಕ್ಕ
ಹೌದು ಹೌದು, ಇದಕ್ಕೆ ಪೂರಿ ಮಾಡಿ ಕಟ್ರು ಮಾಡಿ ಕೊಟ್ಟೇವಿ, ಪೂರಿನೂ ಮಾಡ್ತಾರ.
ಹಾ
ಎಷ್ಟೋ ಜನ ಹಪ್ಪಳ ಮಾಡ್ತಾರೆ. ಯಾವ ಹಪ್ಪಳ ಮಾಡ್ತಾರೆ ಅಂದ್ರೆ ಹೆಸರು ಹಪ್ಪಳ ಮಾಡ್ತಾರ.
ಹಾ
ಉದ್ದಿನ ಹಪ್ಪಳ ಒಂದು ಮಾಡಬೇಡ್ರಿ ಅಂತ ಹೇಳ್ತೀವಿ ನಾವು, ಯಾಕಂದ್ರೆ ಅರ್ಧ ಎಚ್ ಮೋಟ್ರ್ ಮೇಲೆ ನಡೀದಿಲ್ಲ ಅದು.
ಹಾ ಹ್ಮ್
ಉದ್ದಿನ ಹಪ್ಪಳ ಒಂದು ಹೊರತುಪಡಿಸಿ ಇನ್ನಿದ್ರೆ ಕಾಳು ಹಪ್ಪಳ ಮಾಡ್ಕೋಬಹುದು ಅವ್ರು.
ಹ್ಮ್ ಹಂಗಾರೆ ಇದು ಪುರೆ ಮಾಡಕ್ ಬಂತು, ರೊಟ್ಟಿ ಮಾಡಕ್ ಬಂತು, ಹಪ್ಪಳ ಮಾಡಕ್ ಬಂತು, ಮೂರಕ್ಕೂ ಈ ಮಿಷಿನ್ ಉಪಯೋಗ ಐತಿ.
ಎಲ್ಲ ಎಲ್ಲದಕ್ಕೂ ಯೂಸ್ ಐತ್ರಿ.
ಹೋಟೆಲ್ನವ್ರಿಗಂತೂ ಭಾಳ ಅನುಕೂಲ. ಎದಕ್ಕಾಗತ್ತ ಅಂತ ಹೇಳ್ತೀನಿ ನಾನು.
ಭಾಳ ಅನುಕೂಲ ಅನುಕೂಲ.
ಮಧ್ಯಾಹ್ನ ಆದ್ರೆ ರೊಟ್ಟಿ ಶುರು ಮಾಡ್ಬೋದು ಅವರು, ಮುಂಜಾನೆ ಆದ್ರೆ ಪುರೆ ಮಾಡಿಬಿಡ್ಬೋದು ಇದ್ರಾಗ.
ಹೌದು ಹೌದು ಹೌದು. ಪೂರೇ ಮಾಡ್ಬೋದು, ಪೂರೇ ಮಾಡ್ಬೋದು, ಮಾಡ್ಬೋದು ಮಾಡ್ಬೋದು.
ಹಾ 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 ಏ ಭಾರಿ ಆತಲ್ಲ. ಒಂದ್ ತಾಸಿಗೆ ಹಂಗಾರೆ ಎಷ್ಟು ಬರ್ತಾವ್ರಿ ಪುರೆ?
ಹೌದು ಹೌದು. ಏ ಪುರಿ ಅಂದ್ರೆ ಸರ್ ಎರಡೂವರೆ ಮೂರು ಸಾವಿರ ಪುರಿ ತೊಗೋಬೋದು ಅವರು.
ಹೌದಾ?
ಹೌದು ಹೌದು ಹೌದು, ಆರಾಮ್ಸೆ ತೊಗೋಬೋದು.
ಓ, ರೆಡಿ ಆಗತ್ತಾ? ಸುಮ್ಮನೆ ಎಣ್ಣೆ ಕರೀದಷ್ಟ.
ಎಣ್ಣೆಗೆ ಹಾಕಿಬಿಡೋದು, ಹಿಟ್ಟು ಕಲಸಿ ಇಲ್ಲಿ ಕೊಟ್ಟಿದ್ರೆ ಪೂರಿ ಬರ್ತೈತಿ.
ಹಾ,
ಕೈಲೇ ತಗದ್ ತೆಗದ ಡೈರೆಕ್ಟ್ ಕಡಾಳು ಸೇಮ್ ರೊಟ್ಟಿ ತೆಗ್ದಂಗೆ ರೀ.
ಸೇಮ್ ರೊಟ್ಟಿ ತೆಗ್ದಂಗ. ಹಾ, ಈಗ ಅಂತ ಅಂಥದ್ದು ಬೇಕಂದ್ರೆ ನೀವೇ ಅದನ್ನ ಇದನ್ನ ಕೊಟ್ಟು ಬೇಕಂದ್ರೆ ಕಟ್ಟರ್ ಮಾಡ್ಕೊಡ್ತೀರಿ, ಹಪ್ಪಳದ್ದು ಮಾಡ್ಕೊಡ್ತೀರಿ.
ಹ್ಞೂ ಮಾಡಿಕೊಡ್ತೇವೆ ಮಾಡಿಕೊಡ್ತೇವೆ, ಕಟ್ರ್ ಮಾಡಿಕೊಡ್ತೇವೆ ಅದನ್ನು. ಹೌದು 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 ಹೌದು. ಹಪ್ಳದ್ದು ಮಾಡಿಕೊಡ್ತೇವೆ, ಪೂರಿದು ಮಾಡಿಕೊಡ್ತೇವೆ.
ಹಾ,
ಪಾನಿಪುರಿದು ಎಷ್ಟೋ ಜನ ಮಾಡಿಸ್ಕೊಂಡಾರ, ಪಾನಿಪುರಿನೂ ಮಾಡ್ತಾರೆ ಇದರಲ್ಲಿ.
ಹೌದಾ?
ಹೌದು ಹೌದು, ಪಾನಿಪುರಿನೂ ಮಾಡ್ತಾರೆ.
ಓ ಹೋ ಹೋ.
ಹ್ಞೂ
ಈಗ ಮೊದಲು ಹಂಗಾರ ಬರೇ ರೊಟ್ಟಿಗೆ ಸೀಮಿತ ಆಗಿಲ್ಲ ಇದು.
ಟೋಟಲಿ ಲಟ್ಸೋ ಐಟಮ್ ಏನಿದೆ ಅಲ್ಲ ಸರ, ನಮ್ಮ ಜಗತ್ ಇದ್ರೊಳಗೆ ನಾಡಿನೊಳಗೆ ಎಲ್ಲಾನು ಮಾಡ್ಬೋದು.
ಹ್ಮ್
ಬಟ್ ಒಂದ್ ಏನಪ್ಪಾ ಅಂದ್ರೆ ಅವ್ರ ಹಿಟ್ಟಿನ ಹದ ಅವ್ರು ಕಂಡ್ಕೋಬೇಕು.
ಹಾ, ಇಲ್ಲಿ
ಹ್ಞೂ ಅವ್ರು ಏನೇ ಐಟಮ್ ಮಾಡಲಿ, ಇವನ್ ಒಬ್ಬಟ್ಟು ಮಾಡಲಿ, ಅವ್ರು ನಿಪ್ಪಟ್ಟು ಅಂತ ಮಾಡ್ತಾರ, ಅವೆಲ್ಲ ಏನೇ ಮಾಡಿದ್ರು ಅವ್ರ ಹಿಟ್ಟಿನ ಹದ ಕಂಡ್ಕೋಬೇಕು.
ಹ್ಮ್
ಅವ್ರು ನಿಪ್ಪಟ್ಟು ಅಂತ ಮಾಡ್ತಾರ ಸಣ್ಣ ಸಣ್ಣದ, ಅದನ್ನು ಸಹಿತ ಮಾಡ್ತಾರ ಅವ್ರು.
ಹ್ಮ್
ಏನೇನೋ ಕಾಳುಗಳು ಹಾಕಿ ಅದಕ್ಕೆ ಮೆಣಸು ಪಣಸು ಹಾಕಿ ಮಾಡ್ತಾರ, ಅದು ಮಾಡ್ತಾರೆ.
ಹಾ, ಮತ್ತೆ ಇನ್ನೊಂದು ಪ್ರಶ್ನೆ ಬರುತ್ತೆ.
ಹ್ಞೂ
ಈಗ ಬಹಳ ಮಂದಿ ಅಂತ ಈಗ ಹಳ್ಳಿ ಹಳ್ಳಿಯಾಗಂತೂ ನಿಮ್ಮ ಮಿಷಿನ್ ಆಗಿ ಅವ್ರು ರೊಟ್ಟಿ ಮಾಡಕ್ ಶುರು ಮಾಡ್ಬಿಟ್ರ.
ಹೌದು ಹೌದು ಹೌದು.
ಅದನ್ನಂತೂ ಬಹಳ ಮಂದಿ ನೇರವಾಗಿ ರೊಕ್ಕನ ತಗೊಂಡು ಕೊಟ್ಟು ತಗೊಂಡು ಹೋಗ್ಬಿಟ್ರ.
ಎಲ್ಲ ಥರನೂ ಜನ ಐತೆ ಸರ. ಲೋನೂ ಮಾಡಿದಾರ, ಕ್ಯಾಶ್ ಕೊಟ್ಟು ಒಯ್ದಿದಾರ.
ಹಾ ಹ್ಮ್
ಒಯ್ದವ್ರು ಒಂದೊಂದು ಮಷಿನ್ ತೊಗೊಂಡೋಗಿ ಮತ್ತೆ ಒಂದೊಂದು ಹಾಕ್ಕೊಂಡಿದ್ದಾರೆ, ಎರಡೆರಡು ಮಷಿನ್ ಮಾಡಿದಾರೆ. ಅವರು ಒಂದು ನಾಲ್ಕಾರು ಜನ ಕೆಲಸ ಕೊಟ್ಟಿದ್ದಾರೆ.
ಹಾ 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 ಈಗ ಇದಕ್ಕೂ ಲೋನ್ ಗೀನ್ ಎಲ್ಲ ಐತಿ.
ಎಲ್ಲ ಉದಾಹರಣೆನೂ ಇದಾವೆ. ಹ್ಞೂ ಹ್ಞೂ ಎಲ್ಲ ಲೋನ್ ಫೆಸಿಲಿಟಿ ಐತೆ ಗೌರ್ಮೆಂಟಿಂದ.
ಹಾ
ಅದು ಪ್ರಧಾನ ಮಂತ್ರಿ ಅವ್ರದ್ದು ಒಂದು ಆತ್ಮನಿರ್ಭರ ಯೋಜನೆ ಅಂತ ಬರ್ತೈತ್ರಿ.
ಹ್ಮ್
ಅದ್ರೊಳಗೆ ಅಪ್ಲಿಕೇಶನ್ ಹಾಕ್ಕೊಂಡು ಅವ್ರು ಮಾಡ್ಕೋಬೋದು, ಅನುಕೂಲ ಮಾಡಿ ಕೊಟ್ಟಾರ ಗೌರ್ಮೆಂಟ್ದವರು.
ಹ್ಮ್ ಓಕೆ.
ಹ್ಞೂ
ಆಮೇಲೆ ಒಂದು ಒಂದು ಗಮನಕ್ಕೆ ಬ ಹೆಣ್ಮಕ್ಳಿಗಂತೂ ಸಣ್ಣರಿದ್ದಾಗಿಂದ ರೊಟ್ಟಿ ಮಾಡಿ ಮಾಡಿ ಅಂತೂ ಅಭ್ಯಾಸ ಇರುತ್ತೆ.
ಹೌದು ಹೌದು,
ಜಿಗಿಟ್ ಹೆಂಗೆ ಹಾಕ್ಬೇಕು, ಏನು ಮಾಡ್ಬೇಕಂತ ಗೊತ್ತಿರುತ್ತೆ. ಈ ಮಿಷಿನ್ಗೆ ಮತ್ತು ಅವ್ರು ದಿನನಿತ್ಯ ರೊಟ್ಟಿ ಮಾಡ್ತಾರಲ್ರಿ, ಅದಕ್ಕೆ ಇದಕ್ಕೆ ಏನಾರು ವ್ಯತ್ಯಾಸ ಐತೆನ?
ಗೊತ್ತಿರ್ತೈತಿ ಗೊತ್ತಿರ್ತೈತಿ. ವ್ಯತ್ಯಾಸ ಐತಿ ಸರ್, ಸ್ವಲ್ಪ ವ್ಯತ್ಯಾಸ ಇರ್ತೈತಿ. ಏನು ಇರ್ತೈತಿ ಅಂದ್ರೆ ಅವರು ತಣ್ಣೀರೊಳಗೆ ಹಿಟ್ಟು ಕಲಸ್ಕೋತಾರ, ತಣ್ಣೀರೊಳಗೆ ಜಿಗಿಟ್ ಮಾಡ್ಕೊಂಡಿರ್ತಾರ.
ಹ್ಮ್
ಬಟ್ ಅವ್ರು ಸ್ವಲ್ಪ ನೀರು ಮಿಕ್ಸ್ ಮಾಡ್ತಾರೆ. ಇದಕ್ಕೆ ತಣ್ಣೀರು ಮಿಕ್ಸ್ ಮಾಡೋಂಗಿಲ್ಲ, ತಣ್ಣೀರು ಮಿಕ್ಸ್ ಮಾಡೋಂಗಿಲ್ಲ, ಕುದಿ ನೀರಲ್ಲೇ ಮಾಡ್ಬೇಕು.
ಹಾ, ಬಿಸಿ. ಹಾ
ಅದಕ್ಕೆ ಹೊಳ್ಳಿ ತಣ್ಣೀರು ಮಿಕ್ಸ್ ಮಾಡೋಂಗಿಲ್ಲ. ಅದು ಒಂದು ಮೆಥಡ್. ಬಟ್ ಚಲೋ ಇರ್ಬೇಕು, ಜೋಳ ಚಲೋ ಕ್ವಾಲಿಟಿದು ಯೂಸ್ ಮಾಡಿದ್ರೆ ಯಾವುದೇ ರೀತಿ ತೊಂದರೆನೇ ಬರೋದಿಲ್ಲ ಅವ್ರಿಗೆ.
ಹಾ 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 ನಾನು ಈಗ ನೋಡ್ತಿದ್ದೆ, ನೀವು ಸಾಣಿಸಿ ಅದನ್ನೆಲ್ಲ ಮಾಡಿ ಭಾಳ ನೀಟಾಗಿ ಇಟ್ಕೊಂಡು ಇದನ್ನ ಮಾಡಿದ್ರಿ.
ಹ್ಞೂ ಹ್ಞೂ ಹೌದು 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 ಹೌದು, ಮಾಡ್ಲೇಬೇಕು ಸರ್. ಸಾನ್ಸಿಲ್ಲ ಅಂದ್ರೆ ಅದ್ರಾಗ ಒಂದು ಜೋಳದ ಕಾಳು ಬಂದರೂ ಕೂಡ ಅದು ಈಗ ಹಿಟ್ಟು ಹಿಂಗೆ ಬರ್ತಿರ್ತೈತಲ್ಲ, ಎರಡು ಎರಡು ಕಟ್ ಮಾಡಿ ಬಿಡ್ತೈತೆ ಅದು ಒಳಗೆ ಸಿಕ್ಕೋತಂದ್ರೆ ಅದ್ರ ರೂಲರ್ಗಿನೂ ಕಚ್ಚಿ ಕೆಡುತೈತೆ ಅದು.
ಹಾ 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 ಓ, ಅದಕ್ಕೆ ಗಮನ ಇರ್ಬೇಕು ಇವರು.
ಹೌದು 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 ಹೌದು.
ನೀಟಾಗಿರೋ ಜೋಳ ತೊಗೊಂಬಂದು ಸಾಣ್ಗಿ ಸಾಣಿಸಿ.
ನೀಟ್ ಇದ್ರೆ ಒಳ್ಳೆ ಕ್ವಾಲಿಟಿದು ಬರ್ತೈತಿ. ಕ್ವಾಲಿಟಿದೇ ಪದಾರ್ಥ ಯೂಸ್ ಮಾಡಬೇಕು, ಕ್ವಾಲಿಟಿನ ಊಟ ಮಾಡಬೇಕು.
ಹಾ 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 ಓಕೆ, ಮಸ್ತ್ ಹೇಳಿದ್ರಿ.
ಹ್ಞೂ ಹ್ಞೂ
ಆಮೇಲೆ ಇನ್ನೊಂದು ಐತಿ ಮಂದಿಗೆ, ಕೆಲವೊಬ್ರು ಅಕ್ಕಿ ಹಾಕ್ಬೇಕು ಅಂತಾರ, ಕೆಲವೊಬ್ರು ಹಾಕಬಾರ್ದು ಅಂತಾರ.
ಹ್ಞೂ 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 ಏನಿಲ್ಲ ಸರ್, ಅಕ್ಕಿ ಹಾಕಿದ್ರೂ ರೊಟ್ಟಿ ಬರ್ತಾವೆ, ಹಾಕದಿದ್ರು ರೊಟ್ಟಿ ಬರ್ತಾವೆ.
ನಿಮ್ಮ ಅಭಿಪ್ರಾಯ ಏನೈತ್ರಿ?
ಪ್ಯೂರ್ ಜೋಳ ಮಾಡಿದ್ರು ರೊಟ್ಟಿ ಬರ್ತಾವೆ, ಅದಕ್ಕೇನು ತೊಂದರೆ ಇಲ್ಲ.
ಹ್ಮ್
ಬಟ್ ಏನಪ್ಪ ಅಂದ್ರೆ ಇವತ್ತು ನಾಳೆ ಕೆಲವೊಂದು ಕಡೆ ರೇಟ್ ಕಡಿಮೆ ಇರ್ತೈತಲ್ಲ, ಪ್ಯೂರ್ ಜೋಳ ಮಾಡಕ್ಕೆ ಹೋದ್ರೆ ಅವ್ರಿಗೆ ವರ್ಕೌಟ್ ಆಗೋದಿಲ್ಲ.
ಹ್ಮ್ ಹ್ಮ್
ಈಗ ಐದು ಸಾವಿರ ಆರು ಸಾವಿರ ರೂಪಾಯಿ ಕೊಟ್ಟರು ಜೋಳ ತಂದ್ರೆ ವರ್ಕೌಟ್ ಆಗೋಲ್ಲ.
ಹ್ಞೂ
ಹಾಗಾಗಿ ಸ್ವಲ್ಪ ಅಕ್ಕಿ ಮಿಕ್ಸ್ ಮಾಡಿ ಅವ್ರೊಂದು ನಾಲ್ಕನೇ ಐವತ್ತು ಪೈಸೆ ಕಡಿಮೆ ಕೊಡ್ತಾರೆ.
ಹ್ಞೂ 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 ಹ್ಞೂ
ಹಿಂಗಾಗಿ ಅಕ್ಕಿ ಕೂಡಿಸ್ತಾರೆ, ಬೇರೆ ಏನಿಲ್ಲ ಇದ್ರೊಳಗೆ, ಅರ್ಥ ಏನಿಲ್ಲ ಅದ್ರೊಳಗೆ.
ಹಾಂ ಹಾಂ ಇಲ್ಲ ಅಂದರೆ ಪ್ಯೂರ್ ಜೋಳದಾಗಂತೂ ಇನ್ನೂ ಮಸ್ತ್ ಬರ್ತಾವೆ ರೊಟ್ಟಿ ಅದು.
ಆರಾಮ್ ಆರಾಮ್ ಬರ್ತಾವೆ, ಭಾಳ ಅಂದ್ರೆ ಇನ್ನೂ ಚೆನ್ನಾಗಿ ಬರ್ತಾವೆ.
ಹಾಂ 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 ಓಕೆ ಓಕೆ.
ಹ್ಞೂ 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 ಹ್ಞೂ
ಆಮೇಲೆ ಇದು ಮೋಟ್ರ್ ಎಷ್ಟು ಎಚ್ ಪಿ ಐತ್ರಿ ಸರ್? ಇದು
ಇವೆಲ್ಲ ಮೂರು ಹಾಫ್ ಎಚ್ ಪಿನೇ ರೀ ಮೋಟ್ರ್, single base half H ಮೇಲೆ ನಡೀತಾವ್ರಿ ಮಷಿನ್.
ಮೂರು ಹಾಫ್ ಎಚ್ ಪಿ ಐತಿ. ಮನ್ಯಾಗ ಏನು ಕರೆಂಟ್ ನಾವು ಒಂದು ಬಲ್ಬ್ ಹಾಕಿ ಹಚ್ಚಿ ಬಟನ್ ಆನ್ ಮಾಡ್ತೀವಿ ಹಂಗ ಇದು.
ಹೌದು ಹೌದು, ಅದೇ ಅದೇ ಕರೆಂಟ್ ಇಲ್ಲೇ ಮನೆಯೊಳಗೆ ಏನು ಅವ್ರು ನೀರು ಎತ್ತಾಕ ಮೋಟ್ರ್ ಯೂಸ್ ಮಾಡ್ತಾರಲ್ಲ ರೀ, ಅದೇ ಕೆಪಾಸಿಟಿ ಮೋಟ್ರ ಇದಕ್ಕೆ ಇರ್ತೈತಿ.
ಹಾಂ ಓಕೆ.
ಹ್ಞೂ
ಈಗ ಸಣ್ಣ ಸಣ್ಣ ಮಿಷಿನ್ಗಂತೂ ಒಬ್ಬರು ಇಬ್ಬರು ಬೇಕಾ ಬೇಕು ಬಿಡ್ರಿ, ಅದು ಯಾವ ಮಿಷಿನ್ ಆದರೂ.
ಇಬ್ರು ಬೇಕು ಸರ, ಬಟ್ ಹೆಂಗಿರ್ತದೆ ಅಂದ್ರೆ ಅವ್ರು ರೂಢಿ ಮಾಡ್ಕೊಳಕ್ಕೆ ಏನು ಮೊದ್ಲು ಇಬ್ರು ಬೇಕಾ.
ಹಾಂ ಹಾಂ
ಅಕಸ್ಮಾತ್ ಒಂದು ತಿಂಗಳು ಎರಡು ತಿಂಗಳು ಹೋದ್ಮೇಲೆ ಅವ್ರು ಯಾರೋ ಒಬ್ರು ಇಲ್ಲ ಒಬ್ಬರೇ ಇದ್ರೆ ಒಂದು ಎರಡು ನೂರು ರೊಟ್ಟಿ ಮಾಡ್ಬೇಕಿತ್ತಂದ್ರೆ ಒಬ್ರ ಮೇಲೆ ನಡೀತಾವೆ ಎಲ್ಲ ಮಷಿನ್.
ಹಾಂ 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 ಹಾಂ.
ಹೌದು, ಅಲ್ಲಿ ಹಿಟ್ಟು ಹಾಕಿ ಇಲ್ಲಿ ರೊಟ್ಟಿ ತೊಗೊಂಡು ಅವರೇ ಬೇಯಿಸ್ಕೋಬೋದು.
ನಮಸ್ತೆ ರೀ.
ನಿಮ್ಮ ಹೆಸರೇಮ್ಮ?
ಅನ್ಸೂರಿ.
ಅನ್ಸೂಯಮ್ಮ. ಯಾವೂರಮ್ಮ?
ನಮ್ಮದು ನರ್ಗುಂದ ಜಗಾಪುರ ರೀ.
ಹೌದನ್ರಿ.
ಹ್ಞೂ.
ಹಾಂ, ಇಲ್ಲಿ ಇಲ್ಲಿ ಎದಕ್ಕೆ ಬಂದಿರಿ ನೀವು?
ಇಲ್ಲೇ ನಮ್ಮ ಅಳಿಯರು ಅದಾರೆ, ಬಂದಿದ್ವಿ.
ಹ್ಞೂ
ಒಂದು ಮಿಷನ್ ತೊಗೋಬೇಕು, ಏನೋ ಕೈ ಉದ್ಯೋಗ ಮಾಡಬೇಕು, ರೊಟ್ಟಿ ಮಿಷನ್ ಅದಾವ ಅಂದ್ರಿ.
ಹಾಂ, ಹೌದ್ರಾ?
ಅದಕ್ಕೆ ನಾವು ಕೇಳ್ಕೊಂಡು ಇಲ್ಲಿಗೆ ಬಂದ್ವಿ. ಹ್ಞೂ.
ಈ ರೊಟ್ಟಿ ಮಿಷಿನ್ ಶುರು ಮಾಡ್ತೀರಿ ಹಂಗಾರ ಊರಾಗ?
ಹಾಂ, ಮಾಡ್ತೀವಿ ರೀ.
ಅಂದ್ರೆ ನಿಮ್ಮ ಊರಾಗ ಯಾವುದೂ ರೊಟ್ಟಿ ಮಿಷಿನ್ ಇಲ್ಲ, ನಿಮ್ದ ಫಸ್ಟ್ ಈಗ.
ಇಲ್ಲ ರೀ, ಇಲ್ಲ ಇಲ್ಲ, ನಮ್ದು ಫಸ್ಟ ರೀ.
ಹಾಂ ಹಾಂ ಹಾಂ. ಈಗ ಇಲ್ಲಿ ಬಂದಿರಲ್ಲ, ಮಿಷಿನ್ ನೋಡಿದ್ರಿ ಎಲ್ಲ?
ಹ್ಞೂ. ನೋಡಿದೇವೆ ರೀ.
ಹಾಂ, ಏನು ಅನಿಸ್ತು ನಿಮ್ಗೆ?
ಅದಕ್ಕೆ ಮಣ್ಣು ತೊಗೋಬೇಕು, ಮಾಡಬೇಕು, ನಾವು ಇದನ್ನು ನಡೆಸ್ಬೇಕು ಅನಿಸ್ತೈತೆ ರೀ ನಮ್ಗೆ.
ಅನಿಸ್ತೈತಾ?
ಹ್ಞೂ ರೀ.
ಹಾಂ ಹಾಂ ಹಾಂ. ಈಗ ಹಂಗಾರೆ ಮಾರ್ಕೆಟಿಂಗಿಗೆ ಬರೋದಿದು ಇಪ್ಪತ್ತೈದು ಅಂತ ಹೇಳಿರಿ.
ಎರಡು ಸಾವಿರದ ಇಪ್ಪತ್ತೈದು ಜನ
ಈಗ ನೋಡ್ತಕ್ಕಂಥವ್ರಿಗೆ ಏನಾದರೂ ಮತ್ತೆ ಈಗ ಅದನ್ನ ತಗೋಬೇಕು ಅಂತಂದ್ರೆ ಈಗ ಅಲ್ಲಿವರೆಗೆ ಕಾಯ್ಬೇಕನ್ರಿ ಅವ್ರು?
ಅಲ್ಲಿವರೆಗೆ ಕಾಯಕೇನು ಸರ್, ಇನ್ನು ಹದಿನೈದು ದಿನ ಅಷ್ಟೇ ಆಯ್ತಲ್ಲ ಈಗ.
ಮುಗ್ದೋತು.
ಹ್ಞೂ ಮುಗಿದು ಬಂದೇ ಬಿಡ್ತದೆ, ನಾವು ಕೊಟ್ಟೆ ಬಿಡ್ತೀವಿ. ಯಾಕಂದ್ರೆ ಅಟ್ರೊಳಗೆ ನಾವು ಮಷಿನ್ ಸ್ಟಾಕ್ ಮಾಡ್ಕೊಂಡೇ ಬಿಡ್ತೇವೆ ಇದನ್ನು.
ಹೌದಾ?
ಹ್ಞೂ ಒಂದೇ ಮಷಿನ್ ನಾವು ಕೊಟ್ವಿಪ್ಪ ಅಂದ್ರೆ ನಾಳೆ ದಿನ ಮತ್ತೊಂದು ಐದಾರು ಜನ ಬಂದ್ರೆ ಇಮಿಡಿಯೇಟ್ ಮಷಿನ್ ಇರೋದಿಲ್ಲ.
ಹ್ಞೂ ಹ್ಞೂ
ಅದಕ್ಕೆ ನಾವೇನು ಮಾಡ್ತೀವಿ, ಒಂದು ಹದಿನೈದು ಇಪ್ಪತ್ತು ದಿನ ಮುಂಚಿತವಾಗಿ ಯಾಕೆ ಟೈಮ್ ತೊಗೊಂತೀವಿ ಅಂದ್ರೆ ಇದನ್ನೊಂದು ಸ್ವಲ್ಪ ಮಷಿನ್ ಸ್ಟಾಕ್ ಮಾಡ್ಕೋತೇವೆ.
ಹಾಂ ಹಾಂ ಹಾಂ.
ಈಗ ಸಡನ್ ಆಗಿ ನೋಡಿದ ತಕ್ಷಣ ಬಂದ್ಬಿಟ್ರಪ್ಪ ಅಂದ್ರೆ ಕೊಡಕ್ಕೆ ಮಷಿನ್ ಬೇಕಲ್ಲ ನಮ್ಮ ಹತ್ರ, ಅದಕ್ಕೋಸ್ಕರ ಮಷಿನ್ ಸ್ಟಾಕ್ ಮಾಡ್ಕೊಂಡೆ ನಾವು ಇದನ್ನು ಪ್ಲ್ಯಾನ್ ಮಾಡ್ಕೋತೀವಿ.
ಓಕೆ. ಹಂಗಾರೆ ಈಗ ಮುಖ್ಯವಾದ ಘಟ್ಟಕ್ಕೆ ಬಂದ್ಬಿಡೋಣ ಸರ್. ಏನು ರೇಟ್ ಹೇಳಕತ್ತೀರಿ ಇದನ್ನು?
ಹ್ಞೂ ಹ್ಞೂ ಇದು ಒಂದು ಲಕ್ಷ ಅರವತ್ತು ಸಾವಿರ ರೂಪಾಯಿ ರೀ ರೇಟ್.
ಒಂದು ಲ ಅಂದ್ರೆ ಏನೇನು ಸೇರಿ ಬರುತ್ತೆ ಅಥವಾ ಬರೀ machine?
ಇಲ್ಲ, ಮಷಿನ್ ರೇಟ್ ಒಂದೇ ಒಂದು ಲಕ್ಷ ಅರವತ್ತು ಸಾವಿರ including G S T.
Machine rate including G S T ಒಂದು ಲಕ್ಷ ಅರವತ್ತು ಸಾವಿರ.
ಹಾಂ, ಒಂದು ಲಕ್ಷ ಅರವತ್ತು ಸಾವಿರ.
ಈ ಮತ್ತು ಇದು ಒಂದೇ ಹೋದ್ರೆ ನಡೆಯಂಗಿಲ್ಲರಿ ನಮ್ಗೆ ಹಿಟ್ಟು ಕಲ್ಸಕ್ಕೆ ಏನೋ ಬೇಕು.
ಹ್ಞೂ ಹಿಟ್ಟು ಕಲಸೋ ಮಷಿನ್ ಅವು ಅದಾವೆ ನಮ್ಮ ಕಡೆ, ಐದು ಕೆ ಜಿ ಐತಿ, ಏಳು ಕೆ ಜಿ ಐತಿ, ಹತ್ತು ಕೆ ಜಿ ಐತಿ.
ಹಾಂ
ಅವು ಬೇರೆ ಬೇರೆ ರೇಟ್ಗಳು ಅದಾವು.
ಹಾಂ
ಅದು ಹೆಂಗೈತಿ ರೆಗ್ಯುಲರ್ ರೇಟ್ ಪ್ರಕಾರ ಅದನ್ನು ಕೊಡ್ತೀವಿ. ಅದ್ರ ಜೊತೆ ಒಲಿ ತವ ಇರ್ತಾವು, ಅವ್ರಿಗೆ ಹೆಂಗೆ ಅನುಕೂಲ ಆಕೈತೆ ಹಂಗೆ ತೊಗೊಂಡು ಹೋಗ್ತಾರೆ ಜನ.
ಹಾಂ. ಒಟ್ಟಿನಲ್ಲಿ ನಾ ಎಷ್ಟಕ್ಕೆ ಫಿಕ್ಸ್ ಆಗ್ಬೇಕು ಹೇಳ್ರಿ? ಒಂದು ಎರಡಕ್ಕೆ ಫಿಕ್ಸ್ ಆದ್ರೆ ನಡೀತೈತಿ ಎಲ್ಲ ಸೇರಿ?
ಹಾಂ, ಎರಡರೊಳಗೆ ಎರಡರೊಳಗೆ ಯಾ ಒಂದು ಲಕ್ಷ ತೊಂಬತ್ತು ಸಾವಿರ ರೂಪಾಯಿದಾಗ ಪೂರ ಸೆಟ್ಟ ಬಂದ್ಬಿಡ್ತೈತೆ ಅವ್ರಿಗೆ.
ಎರಡರೊಳಗೆ. ಹಾಂ ಹಾಂ.
ಹ್ಞೂ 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 ಹ್ಞೂ
ನಂದು ಇನ್ನೊಂದು ರಿಕ್ವೆಸ್ಟ್ ಐತ್ರಿ ಸರ್, ನೀವೇನೋ ಹೇಳಿರಿ, ಈಗ ಬಂದು ನನಗೇನೋ ಕಷ್ಟ ಸುಖ ಐತ್ರಪ್ಪ, ನಾವು ಹಿಂಗೇನೋ ಇದೀವಿ, ಬಡವ್ರು ಅದೀವಿ, ಏನೋ ಜೀವನ ಮಾಡ್ಕೊಂಡು ತಿಂತೀವಿ ಅಂತಂದ್ರೆ ಏನಾದರೂ ಒಂಚೂರು.
ಹ್ಞೂ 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 ಏ ಮಾಡ್ತೇವ್ರಿ, ಹಂಗೆ ಏನೈತಲ್ಲ ಜನರಿಗೆ ಅನುಕೂಲ ಆಗೋ ಥರ ಮಾಡ್ತೀವಿ. ಬರೇ ರೊಕ್ಕದನ್ನ ರೊಕ್ಕದ ಮುಖ ನಾವು ನೋಡೋದಿಲ್ಲ, ಜನರಿಗೋಸ್ಕರನ ಮಾಡಾಕತ್ತೀವಿ ಅಂದಮೇಲೆ ಐದು ಹತ್ತು ಸಾವಿರ ರೂಪಾಯಿ ಮುಖ ನಾವು ನೋಡೋದಿಲ್ಲ.
ಹಾಂ ಹಾಂ
ಅದು ಏನು ಬರ್ತೈತಿ ಅವ್ರಿಗೆ ನಾವು ಅವ್ರಿಗೆ ಸಪೋರ್ಟ್ ಇರ್ತೇವೆ, ಮಾಡ್ಕೊಳ್ಳಿ.
ಹಾಂ ಹಾಂ
ಅವ್ರಿಗೆ ದೇವ್ರು ಒಳ್ಳೇದು ಮಾಡ್ತಾನ, ನಮಗೂ ದೇವ್ರು ಒಳ್ಳೇದು ಮಾಡಿದಾನ, ಆಗ್ಲಿ ಅವ್ರಿಗಂತೂ ತನ್ನ ನಮಗಂತೂ ತನ್ನ.
ಹಾಂ. ಅಲ್ಲ, ನಾನೀಗ ಯಾಕಂತಂದ್ರೆ ರೊಟ್ಟಿ ಅಂದ್ರೆ ಮೂಲ ನಿಮ್ದ ಕಾಲಿಲೆ ಒಂದು ಮಿಷಿನ್.
ಹೌದು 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 ಹೌದು. ಈ ಭಾಗದೊಳಗೆ ಕಾಲಿಂದ ತುಳಿ ಮಷೀನಿಂದ ಹಿಡ್ದು ಕೈಯಿಂದ ಪ್ರೆಸ್ ಮಾಡೋದ್ರಿಂದ ಹಿಡಿದು ಇಲ್ಲಿವರೆಗೆ ರೊಟ್ಟಿ ಮಷಿನ್ ನಾವು ಮಾಡ್ಕೊಂತ ಬಂದಿದ್ದೇವೆ.
ಹಾ ಹಾ ಯಾಕಂದ್ರೆ ನಾನು ಈಗ ಕರ್ನಾಟಕ ರಾಜ್ಯ ಸುತ್ತಾ ಇದ್ದೀನಿ, ಎಲ್ಲಿ ನೋಡಿದ್ರು ನಿಮ್ಮ ಮಿಷಿನ್ ಬಗ್ಗೆ ಹೇಳ್ತಾರೆ.
ಹ್ಮ್ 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 ಹೌದು ಹೌದು ಹೌದು.
ಆಮೇಲೆ ದೇವ್ರಂತವ್ರಪ್ಪ, ನಾವೇನೋ ಕಷ್ಟ ಸುಖ ಹೇಳ್ಕೊಂಡ್ವಿ, ಹೆಲ್ಪ್ ಮಾಡ್ಯಾರ ಅಂತಾನು ನನಗೆ ಹೇಳ್ಯಾರ.
ಹ್ಮ್ ಹೌದು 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 ಹೌದು.
ನಾನು ಬೇಕಾದಷ್ಟು ವಿಡಿಯೋಗಳು ಮಾಡಿದ್ದೀನಿ ರೊಟ್ಟಿದು.
ಮಾಡ್ತೀವಿ ನಮ್ಮ ಕೈಲೇ ಏನು ಎಷ್ಟು ಸಾಧ್ಯ ಆಕತಿ, ದೇವ್ರ ಶಕ್ತಿ ಕೊಡೋ ಮಟ್ಟನು ಪ್ರಯತ್ನ ಮಾಡಿ ಜನರಿಗೋಸ್ಕರನ ದುಡಿನ್ರಿ.
ಹ್ಮ್ ಹಾ ಭಾರಿ ಆಯ್ತು, ಭಾಳ ಖುಷಿ ಆಯ್ತು ನನಗೆ.
ಹಾಂ
ಒಂದ್ ಹೇಳ್ರಿ, ಎಲ್ಲಾರ್ಗಿ ತಗೊಳ್ಳೋರ್ಗೆ ಒಂದ್ ಇದು ಇರುತ್ತಾ, ಇದು ಮಾರ್ಕೆಟಿಂಗ್ ಹೆಂಗ್ ಮಾಡೋದು ಅಂತ ತಲೆಗೆ ಬರುತ್ತ್ರಿ ಅವ್ರಿಗೆ. ಹ್ಮ್
ಬರ್ತೈತ್ರಿ ಬರ್ತೈತಿ. ನಮಗೆ ತಿಳಿದ ಮಟ್ಟಿಗೆ ನಾವು ಎಷ್ಟು ಸಾಧ್ಯ ಆಕೈತೆ ಅಷ್ಟು ನಮಗೆ ತಿಳುವಳಿಕೆ ಇದ್ದಷ್ಟು ನಾವು ಅವ್ರಿಗೆ ಗೈಡ್ ಮಾಡ್ತೇವೆ. ಹಿಂಗೆ ಹಿಂಗೆ ಮಾಡ್ರಿ, ಹಿಂಗೆ ಹಿಂಗೆ ಮಾಡ್ರಿ ಅಂತೆಲ್ಲ ಹೇಳ್ಕೊಡ್ತೇವೆ.
ಹ್ಮ್ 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 ಹಂಗಾರೆ ಒಂದ್ ಲಕ್ಷ ಅರವತ್ತು ಸಾವಿರ.
ಹ್ಞೂ
ಇನ್ನು ಉಳಿದದ್ದನ್ನೆಲ್ಲ ಜಿ ಎಸ್ ಟಿ ಎಷ್ಟು ಎಷ್ಟು ಪರ್ಸೆಂಟೇಜ್ ಐತಿ ಸರ್?
ಹ್ಞೂ ಹ್ಞೂ ಹದಿನೆಂಟು ಪರ್ಸೆಂಟ್ ಐತ್ರಿ.
ಹದಿನೆಂಟು ಪರ್ಸೆಂಟ್ ಐತಿ. ಅದನ್ನೆಲ್ಲ ಲೆಕ್ಕ ಹಾಕೊಳ್ಳಿ ಅವರು.
ಹ್ಞೂ ಜಿ ಎಸ್ ಟಿ. ಹ್ಞೂ ಹಾಕೊಳ್ಳಿ ಹಾಕೊಳ್ಳಿ.
ಹೌದಾ? ಒಂದು ಮಾಹಿತಿ ಬೇಕಿತ್ತು ನನಗೆ.
ಹೇಳಿ ಸರ್.
ಕಾರಣ ಏನು ಅಂತ ಕೇಳಿದ್ರೆ ಗೊತ್ತಾಗಲ್ಲ.
ಹ್ಞೂ,
ಒಂದು ಒಂದು ಇಂಡಸ್ಟ್ರಿ ಚಿಕ್ಕದಿಂದ ಶುರುವಾಗಿದ್ದು ಅಂತ ನಮಗೆ ಗೊತ್ತಿದೆ.
ಹೌದು ಸರ್.
ನಿಮ್ಮ ದೊಡ್ಡವ್ರು ಹಿಂದೆ ಮಾತಾಡಿದ್ರೆ ಹ್ಯಾಕೆ ಶುರುವಾಯಿತು ಅಂತ ಒಂದು ಕುತೂಹಲ ನನಗೆ.
ಹೌದು ಸರ್. ಹ್ಞೂ ಸರ್.
ಇಲ್ಲಿವರೆಗೆ ಎಷ್ಟು ಮಿಷಿನ್ ಸೇಲ್ ಆಗಿದೆ ಸರ್?
ಹಾಂ ಸರ್. ಏಳುವರೆ ಸಾವಿರ ಮಷಿನ್ ಹೋಗಿದೆ ಸರ್.
ಹಾ
ಸುಮಾರು ಒಂದು ಮೂವತ್ತು ಸಾವಿರ ಜನಕ್ಕೆ ಉದ್ಯೋಗ ಕೊಟ್ಟದಂಗಾಗಿದೆ.
ಹಾ
ಏಳುವರೆ ಸಾವಿರ ಪರ್ ಡೇ ಒಂದು ಮಷಿನ್ದಲ್ಲಿ ಎರಡು ಸಾವಿರ ರೊಟ್ಟಿ ಹಿಡ್ಕೊಂಡ್ರು ಕೂಡ ಒಂದೂವರೆ ಕೋಟಿ ರೊಟ್ಟಿ ರೆಡಿ ಆಗುತ್ತೆ ಸರ್ ನಮ್ಮ ಮಷಿನ್ದಲ್ಲಿ.
ಹಾ ಅಬ್ಬಬ್ಬಬ್ಬ. ಎಲ್ಲಿಂದ ಎಲ್ಲಿಗೆ ಸರ್ ಜರ್ನಿ?
ಹಾಂ ಸರ್. ಹಾಂ,
ಅನ್ಕೊಂಡಿದ್ರ ಒಂದ್ ಮಿಷಿನ್ನಿಂದ ಹಿಂಗ್ ದೊಡ್ಡ ಕ್ರಾಂತಿ ಮಾಡ್ತೀವಿ ಅಂತ?
ಇದೆಲ್ಲ ನಾವು ಅನ್ಕೊಂಡಿದ್ದಿಲ್ಲ ಸರ್.
ಹಾ,
ಅದೆಲ್ಲ ಭಗವಂತನ ಆಶೀರ್ವಾದ ಅದು.
ಭಗವಂತ ಮತ್ತು ನಿಮ್ ಶ್ರಮ ಸರ್.
ಹಾಂ, ಇದೆ ಸರ್, ಅದು ಬೇಕಲ್ಲ.
ಬಟ್ ಪ್ರತಿ ಮನೆಗೆ ನೀವೇ ಸರ್ವಿಸಿಗೆ ಹೋಗ್ತೀರಿ ಗಾಡಿ ತಗೊಂಡು, ಅವರೆಲ್ಲ ಕಷ್ಟ ಸುಖ ನಿಮಗೆ ಗೊತ್ತಿದೆ.
ಹೌದು ಸರ್, ಹೋಗ್ತೇನೆ ಸರ್.
ನೀವು ಕೊಟ್ಟಾಗ ಅವರು ಒಂದು ಖುಷಿ ಇರುತ್ತಲ್ಲ ಭಾವನೆ, ಅದು ಏನ್ ಅನ್ಸುತ್ತೆ ಸರ್?
ಗೊತ್ತಿದೆ ಸರ್. ಹಾಂ ಸರ್. ಸರ್, ನಮ್ಗೆ ಅವ್ರು ಹೋದಾಗ ಒಂದು ಸರಿ ಕುಂದರ್ಸಿ ಚಹಾ ಕುಡಿಸಿ ನಾಷ್ಟ ಮಾಡಿಸಿ, ಸರ್ ನಾವೆಲ್ಲೋ ಇದ್ವಿ, ನೀವು ಈ ರೇಂಜಿಗೆ ತಂದು ಬಿಟ್ಟಿದ್ದಾರೆ.
ಹ್ಮ್
ಕಾರಲ್ಲಿ ಅಡ್ಡಾಡ್ತಾ ಇದ್ದಾರೆ ಸರ್, ನಾವು ನಂಬೋಕ್ಕಾಗಲ್ಲ ಅವತ್ತು.
ಕಾರಲ್ಲಿ.
ನಮ್ಗಿಂತ ಕಾಸ್ಟ್ಲಿ ಕಾರಲ್ಲಿ ಅಡ್ಡಾಡ್ತಾ ಇದ್ದಾರೆ ಇವಾಗ ರೊಟ್ಟಿ ಸೇಲ್ ಮಾಡೋರು. ಪ್ರತಿಯೊಬ್ಬರ ಹತ್ರ ವ್ಯಾನ್ ಇದಾವೆ ಸರ್. ಫಸ್ಟ್ ಸೈಕಲ್ ಇರೋರು ಇವಾಗ ವ್ಯಾನ್ದಲ್ಲಿ ರೊಟ್ಟಿ ಸೇಲ್ ಮಾಡ್ತಾ ಇದ್ದಾರೆ.
ಹಾ ಓಕೆ
ಸುಮಾರು ಜನ ಬೆಂಗಳೂರಲ್ಲಿ ಇರೋರು ಸರ್, ಡೈಲಿ ಎರಡು ಟಾಟಾ ಏಸ್ ಲೋಡ್ ಫುಲ್ ತುಂಬಿಕೊಂಡು ಸಾಯಂಕಾಲ ಅಂದ್ರೆ ಫುಲ್ ಖಾಲಿ ಮಾಡಿ ಬರ್ತಾರೆ ಸರ್.
ಹಾ
ಅಷ್ಟೊಂದು ಉದ್ಯೋಗ ಸೃಷ್ಟಿಯಾಗಿದೆ ಇದರಿಂದ.
ಓ ಗ್ರೇಟ್ ಗ್ರೇಟ್.
ಹಾಂ,
ಬಟ್ ನಿಮ್ಮದು ಇನ್ನ ಜವಾಬ್ದಾರಿ ಜಾಸ್ತಿ ಆಗಿದೆ ಆ, ಅಲ್ವಾ?
ಹೌದು ಸರ್. ಹೌದು ಸರ್.
ನಿಮ್ದಂತೂ
ಮುಂಚೆ ಸರ್ ಒಂದು ಎಂಟತ್ತು ಜನ ವರ್ಕರ್ ಇಟ್ಕೊಂಡು ಸ್ಟಾರ್ಟ್ ಮಾಡಿದವರು ಇವಾಗ ಸುಮಾರು ಒಂದು ಮೂವತ್ತೈದು ನಲ್ವತ್ತು ಜನ ವರ್ಕರ್ಸ್ ಇದ್ದಾರೆ ಸರ್ ಇವಾಗ.
ಹ್ಮ್
ಹಾಂ, ಇದ್ದಾರೆ ಸರ್.
ವರ್ಕರ್ಸ್ ಇದ್ದಾರೆ. ಓಕೆ
ಹೊರಗಡೆ ಅಡ್ಡಾಡೋರು ಒಂದು ಎಂಟು ಜನ ಇದ್ದಾರೆ ಸರ್, ಸರ್ವಿಸಿಗೆ ಹೋಗೋರು ಅವರು ಇವರು ಅಂತ.
ಹಾ ಓಕೆ ಸರ್, ಹೀಗೆ ಸಾಗ್ಲಿ ನಿಮ್ಮ ಜರ್ನಿ.
ಓಕೆ ಸರ್,
ಇನ್ನು ಬೇಕಾದಷ್ಟು ಕುಟುಂಬಗಳಿಗೆ ನೀವು ದಾರಿ ಆಗ್ರಿ. ಯಾಕೆ ಅಂತಂದ್ರೆ ಆ, ನಿರುದ್ಯೋಗ ಸಮಸ್ಯೆ ಸಿಕ್ಕಾಪಟ್ಟಿ ಇದೆ.
ಮಾಡೋಣ ಸರ್, ಮಾಡೋಣ. ಹಾಂ ಸರ್. ಹೌದು ಸರ್.
ಪ್ರತಿ ಹಳ್ಳಿಯಲ್ಲಿ ನಿಮ್ಮ ವಜ್ರೇಶ್ವರಿ ರೊಟ್ಟಿ ಸಪ್ಪಳ ಕೇಳ್ತಾ ಇದೆ.
ಹೌದು ಸರ್, ಕೇಳ್ತಾ ಇದ್ದೀನಿ.
ಇನ್ನೂ ಅದು ಹೆಚ್ಚಾಗ್ಲಿ.
ಆಗಲಿ ಸರ್, ಭಗವಂತನ ಆಶೀರ್ವಾದ. ಅದರಲ್ಲಿ ನಿಮ್ಮದು Badukina Butthi ಯೂಟ್ಯೂಬ್ ಚಾನಲ್ ಇದರಿಂದನೇ ಒಂದು ದೊಡ್ಡ ಕ್ರಾಂತಿ ಅನ್ಕೋಬೇಕು ನಾವು. ಬಿಟ್ಟರೆ ಇದರಿಂದನೇ ನಮ್ದು ಒಂದು ಬೆಳೆದಿದ್ದು ಸರ್ ನಿಜವಾಗ್ಲು.
ಆಗ್ಲಿ ಸರ್.
Thank you sir.
Okay ಹಾಂ
Sir ನೀವಿದ್ರೆ ನಾವು ಸರ್, ಆಮೇಲೆ ನಾವಿಬ್ರು ಇದ್ರೆ ಜನ, ಅವರಿದ್ರೆ ನಾವು ಅಲ್ಲ.
ಜನ ಸರ್. ಹೌದು, ಇದು ಒಂಥರ ಸರಪಳಿ ಇದ್ದಾಗ ಸರ್, ನಮ್ಮಿಂದ ನೀವು, ನಿಮ್ಮಿಂದ ಇನ್ನೊಬ್ರು, ನಿಮ್ಮದೇ ನೋಡಿ ಬಂದಿರೋರು ಹೆಚ್ಚಿಗೆ ಜನ ಇದ್ದಾರೆ ಸರ್.
ಹೌದು ಹೌದು, ಓಕೆ,
ಹೊರದೇಶಕ್ಕೆ ಹೋಗಿರೋದು ಕೂಡ ತಮ್ಮ ಚಾನಲಿಂದ ನೋಡಿ ಸರ್. ಈಗ ಇವಾಗವರೆಗೂ ಒಂದು ಐದು ಮಷಿನ್ ಹೋಗಿದಾವೆ ಸರ್ ನಮ್ಮದು ಯು ಎಸ್ ಎಗೆ.
ಹೌದಾ? ಹಾಂ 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 ಹಾಂ
ಅವರು ಪ್ರತಿಯೊಬ್ಬರು ಯೂಟ್ಯೂಬ್ಲಿಂದಾನೇ ನೋಡಿ ಬಂದಿರೋದು ಸರ್. ಇಲ್ಲಾಂದ್ರೆ ಅಲ್ಲಿ ಅವ್ರಿಗೆ ಯಾವುದು ಮಾಹಿತಿ ನೋಡಿಲ್ಲ ಸರ್.
ಏನು ಇಲ್ಲಿ ಬಂದಿಲ್ಲ, ನೋಡಿಲ್ಲ. ಹಾಂ,
ಆಮೇಲೆ ನಾವು ಇಲ್ಲಿ ರೊಟ್ಟಿ ಮಾಡಿ ನೋಡ್ಬೇಕಂದಾಗ ಅಲ್ಲಿಂದ ಬಂದು ನೋಡಿ ಆಮೇಲೆ ಮಷಿನ್ ಬುಕ್ ಮಾಡಿದ್ದಾರೆ ಸರ್. ಐದು ಮಷಿನ್ ಇದಾವೆ ಸರ್ ಯು ಎಸ್ದಲ್ಲಿ ಇವಾಗ ಆಗಲೇ.
ಓಕೆ, ಹಾಂ, ಎಲ್ಲಿಂದ ಎಲ್ಲಿರಿ, ಅಮೇರಿಕ ತಲುಪಿದ್ದೀರಿ.
ಹಾಂ ಸರ್, ಅಮೇರಿಕ ಅಮೇರಿಕಕ್ಕೆ ಹೋಗಿದ್ದಾವೆ ಸರ್.
ಹಾಂ, ಬಟ್ ಆದರೂ ದೊಡ್ಡ ಸೇವೆ ಸರ್.
ಇರಲಿ ಇರಲಿ ಸರ್, ಓಕೆ.
ನಮ್ಮ ಯಾಕೆ ಅಂತಂದ್ರೆ ದೊಡ್ಡ ಸೇವೆ ನಿಮ್ಮದು. ಎಲ್ಲರನ್ನೂ ಹೊಂದಿಕೆ ಮಾಡಿಕೊಂಡು ಎಲ್ಲರಿಗೂ ಸಮಾಧಾನದಿಂದ ಆನ್ಸರ್ ಕೊಟ್ಕೊಂಡು ಮಾಡ್ಕೊಂತ ಹೊಂಟ್ರಿ.
ಅದೇ ಮಾಡ್ಬೇಕ್ರಿ. ಹ್ಞೂ ಹ್ಞೂ ಹ್ಞೂ
ಹಂಗಾರೆ ಈಗ ಹೊಸ ಮಿಷಿನ್, ಹೊಸ ಆಫೀಸ್, ಆಫೀಸ್ ಅಲ್ಲೊಂದು ಐತಿ, ಮತ್ತೆ ಎಲ್ಲೆಲ್ಲ ಐತ್ರಿ?
ಹೌದು ಹೌದು ಹೌದು. ಅಲ್ಲೊಂದು ಐತಿ. ಮತ್ತು ಹುಬ್ಳಿ ಒಳಗೆ ನಿಲಿಜನ್ ರೋಡಿಗೆ ಐತಿ ಸರ್, ಲಕ್ಷ್ಮೀ ಕಾಂಪ್ಲೆಕ್ಸ್ ಅಂತೇಳಿ ಅಲ್ಲಿ ಒಂದು ಆಫೀಸ್ ಮಾಡಿದ್ದೇವೆ.
ಹಾ ಹಾ ಹಾ
ಅಂದರೆ ಚೆನ್ನಮ್ಮ ಸರ್ಕಲ್ ಇಳ್ಕೊಂಡ್ರೆ ಅದ ಒಂದು ಇನ್ನೂರು ಮೀಟ್ರ್
ಈ ಹಡಗಿಂದಂಥದ್ದು ಕಾಣುತ್ತಲ್ಲ.
ಆ ಹಡಗದ ಬಿಲ್ಡಿಂಗ್ ಐತಲ್ಲ, ಅದ್ರ ಬ್ಯಾಕ್ ಸೈಡ್, ಅದ್ರ ಹಿಂದಿನ ಸೈಡ್ ಆ ನಿಲಿಜನ್ ರೋಡಿಗೆ ಹೋಗ್ಬಿಟ್ರೆ ಬಲಗಡೆ ಐತ್ರಿ ಆಫೀಸ್.
ಹಾ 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 ಅಲ್ಲಿ ಬಂದ್ಬಿಟ್ರೆ ಎಲ್ಲ ಮಾಹಿತಿ ಸಿಗುತ್ತೆ.
ಅಲ್ಲಿ ಮಷಿನ್ ಇಟ್ಟಿದ್ದೇವೆ, ಅಲ್ಲಿ ಮಷಿನ್ ಇಟ್ಟಿದ್ದೇವೆ, ಅಲ್ಲಿ ಕೊಟೇಶನ್ ಕೊಡ್ತೀವಿ.
ಹ್ಮ್
ಅಲ್ಲೇ ಒಬ್ಬ ಹುಡುಗ ಇದ್ದಾನ, ಎಲ್ಲ ಮಾಹಿತಿ ಸಿಗ್ತೈತಿ.
ಹ್ಮ್ ಇನ್ನೊಂದು ಇಲ್ಲೇ ಸರ್ಕಲ್ನಲ್ಲಿ ನೋಡಿದೆ.
ಇಲ್ಲಿ ಸರ್ಕಲ್ನಾಗ ಒಂದು ಆಫೀಸ್ ಐತಿ ನೋಡಿದ್ರೆ ಅಲ್ಲಿ ಬರ್ಬೋದು.
ಹಾ, ಅಲ್ಲಾರ ಬರ್ಬೋದು ಅವರು. ಹಾ,
ಅಲ್ಲಿಂದ ನಾವು ಇಲ್ರಿ ನಾವು ಇದನ್ನ ಪ್ರಾಡಕ್ಟ್ ನೋಡಬೇಕಪ್ಪ ಅಂದ್ರೆ ಮತ್ತೆ ಅಲ್ಲಿಂದ ನಾವು ಕಂಪ್ನಿ ಕರ್ಕೊಂಡ್ ಬರ್ತೇವೆ.
ಈಗ ಕೆಲವೊಬ್ರು ಇಲ್ಲಿ ಬಿಡಪ್ಪ ನಿಮ್ಮ ಮೇಲೆ ನಂಬಿಕೆ ಐತಿ, ವಿಡಿಯೋದ ನೋಡಿ ನಾವು ನಾವು ರೊಕ್ಕ ಗಿಕ್ಕ ಹಾಕ್ತೀವಿ, ನೀವು ಕಳಿಸ್ಬಿಡ್ರಿ ಮಿಷಿನ್ ಅಂತಂದ್ರೆ.
ಹ್ಮ್ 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 ಭಾಳ ಎಕ್ಸಾಂಪಲ್ ಅದ, ಭಾಳ ಎಕ್ಸಾಂಪಲ್. ನೂರಕ್ಕೆ ಇಪ್ಪತ್ತೈದು ಜನ ನಮ್ಮ ಕಂಪ್ನಿನ ನೋಡಿಲ್ಲ, ನಮ್ಮನ್ನು ನೋಡಿಲ್ಲ, ಇವತ್ತವರೆಗೆ ಅವ್ರನ್ನೂ ನಾವು ನೋಡಿಲ್ಲ.
ಹಾ ಹಾ ಹಾ
ಆದ್ರೂ ಮಷಿನ್ ತಗೊಂಡಿದ್ದಾರೆ. ಹೆಂಗ್ ತಗೊಂಡಿದ್ದಾರೆ ಅಂದ್ರೆ ಅವ್ರ ರಿಲೇಷನ್ ಒಳಗೆ ಮಷಿನ್ ತಗೊಂಡಿರ್ತಾರಲ್ರಿ, ಅವ್ರ ಮಾತು ಕೇಳಿ ಅದ ಭರೋಸೆ ಮೇಲೆ ಅವ್ರ ದುಡ್ಡು ಹಾಕ್ತಾರ, ನಾವು ಮಷಿನ್ ಹೋಗಿ ಇಳಿಸಿ ಬರ್ತೀವಿ, ನಮ್ಮ ಹುಡುಗರು ಇಳಿಸಿ ಬರ್ತಾರ, ನೀಟಾಗಿ ತೋರಿಸ್ಕೊಟ್ಟು ಬರ್ತಾರ, ಅಲ್ಲೇ ದುಡ್ಡು ಕೊಡ್ತಾರ, ಇಸ್ಕೊಂಡ್ ಬರ್ತೇವೆ ನಾವು.
ಹಾ ಹ್ಮ್ ಹಾ ಹಾ ನೀವು ನಮ್ಮನ್ನ ನಂಬ್ರಿ, ನಾವು ನೀವು ನಂಬ್ತೀರಿ ಅಂತ ಹೇಳ್ತೀರಿ.
ಹೌದು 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 ಹೌದು.
ಭಾಳ ತಲೆ ಕೆಡಿಸ್ಕೊಂಡ್ರೆ ವ್ಯವಹಾರ ನಡೆಯಂಗಿಲ್ಲ
ಇಲ್ಲ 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 ಇಲ್ಲ, ಅಟ್ಟ ತಲೆ ಕೆಡ್ಸ್ಕೊಂಡ್ರೆ ಅವರು ವ್ಯವಹಾರನ ಮಾಡೋದಿಲ್ಲ, ಬಿಸ್ನೆಸ್ ಮಾಡೋದಿಲ್ಲ, ಅವ್ರು ತಲೆ ಕೆಡ್ಸ್ಕೊಳ್ಳೋರು ಮಾಡಬಾರ್ದು.
ಅಲ್ವಾ? ಸಾಹೇಬ್ರು ಭಾಳ ಆರಾಮಾಗಿದ್ದಾರೆ. ಕಾರಣ ಏನಂತೇಳಿ ಜಗ್ ಮಿಷಿನ್ ಒಳಗ ಇಷ್ಟು ಹತ್ತು ನಿಮಿಷ ನಿಂದ್ರಿಸ್ಕೊಂಡಿದ್ದ ದೊಡ್ಡ ಸಾಹಸದ ಕೆಲಸ ಐತಿ. ಒಳಗೆ ಮಿಷಿನ್ ಇವತ್ತು ಏಳು ಮಿಷಿನ್ ಡೆಲಿವರಿ ಇದಾವಂದ್ರಿ ಇವತ್ತು ದಿವ್ಸ ದಿವಸ ಅಷ್ಟು
ಅದ ಅದಾವ್ರಿ, ಇವತ್ತು ಏಳು ಎಂಟು ಮಷಿನ್ ಕೊಡ್ಬೇಕು ಅಷ್ಟೇ. ಎವರೇಜ್ ನಾಲ್ಕರಿಂದ ಐದು ಮಷಿನ್ ಕೊಟ್ಟೆ ಕೊಡ್ತೀವಿ.
ದಿವಸ ಹೋಗ್ತಾನೆ ಇರ್ತಾವ.
ಹಾಂ, ಎರಡು ಮಷಿನ್ ಮೂರು ಮಷಿನ್ ಒಂದೊಂದು ದಿನ ಹೆಚ್ಚಿಗೆ ಹೋಗ್ತಾವೆ, ಆರು ಏಳು ಮಷಿನ್ ಹೋಗ್ತಾವೆ.
ಹಾ ಹಾ ಹೌದಾ, ಫುಲ್ ಪ್ಯಾಕ್.
ಹ್ಞೂ ಹೌದಾ ಹೌದು ಹೌದು ರೀ
ಅದ್ಭುತ. ಆದರೂ ಸೇವೆ ಒದಗಿಸ್ತಾ ಇದ್ದಾರೆ. ಇಷ್ಟೊತ್ತು ಹತ್ತು ನಿಮಿಷಕ್ಕೆ ಮಾತಾಡಿದಕ್ಕೆ ಬೇರೆ ಬೇರೆ ಪರಿಚಯ ಮಾಡಿಸಿದ್ದೀನಿ ಗೆಳೆಯರ. ಒಂದು ನೀವು ನಂಬಿಕೆ ಅಂತ ಒಂದು ಬರ್ಬೇಕು ನಿಮ್ಗೆ. ನೂರ ಎಂಟು ಇದನ್ನ ಮಾಡಕ್ಕೆ ಹೋಗ್ಬೇಡ್ರಿ. ಆಮೇಲೆ ವಜ್ರೇಶ್ವರಿದು ಮೊದಲಿನಿಂದ ಇವ್ರಿಗೂ ಮೂಲ ಹೆಸರು ಐತಿ ಇವ್ರದ್ದು. ಆಮೇಲೆ ಒಂದು ಹೆಗ್ಗಳಿಕೆ ಐತಿ, ರೊಟ್ಟಿ ಮಿಷಿನ್ ಕಂಡು ಹಿಡಿದವ್ರು ಇವ್ರ ಅಂಥೇಳಿ ಒಂದಕ್ಕೊಂದು ಬದಲಾವಣೆ ಮಾಡ್ಕೊಂಡು ಹಿಂಗೆ ಬಂದಿದೆ. ನೀವು ಎಷ್ಟು ಬೇಕಾದಷ್ಟು ಕಡೆ ತಿರುಗಿರಿ, ಯಾಕಂದ್ರೆ ಮಾಹಿತಿ ಬೇಕು ಮಂದಿಗೆ, ಅಂದ್ರೆ ವ್ಯತ್ಯಾಸ ಗೊತ್ತಾಗುತ್ತೆ.
ಹೌದು ಹೌದು ಹೌದು. ಇಲ್ಲ ನೋಡಲಿ, ನೋಡಿ ಬರಲಿ, ಬಟ್ ಎಲ್ಲೇ ಮಷಿನ್ ತೊಗೊಳ್ಳಿ. ನಂದು ಏನಂದ್ರೆ ಒಳ್ಳೆ ಕ್ವಾಲಿಟಿ ನೋಡಿ ತಗೋಬೇಕು.
ಹಾಂ, ಅಷ್ಟ.
ಒಳ್ಳೆ ಕ್ವಾಲಿಟಿ ನೋಡ್ಬೇಕು, ಸರ್ವಿಸ್ ಮುಖ್ಯ. ಅವ್ರು ಎಲ್ಲ ತಗೋರಿ, ನಮ್ಮ ಹತ್ರ ತಗೋಬೇಕಂತ ನಾವೇನು ಯಾರೂ ಆಸೆ ಪಡೋದಿಲ್ಲ. ಎಲ್ಲರೂ ಬದುಕ್ಲಿ, ಒಳ್ಳೆ ಕ್ವಾಲಿಟಿ ತಗೊಳ್ರಿ, ಒಳ್ಳೆ ಸರ್ವಿಸ್ ವಿಚಾರ ಮಾಡಿ ತಗೋರಿ ಅಷ್ಟೇ, ಮತ್ತೇನಿಲ್ಲ.
ಹಾಂ ಹಾಂ ಆಮೇಲೆ ಇನ್ನೊಂದು ಸಣ್ಣ ಪ್ರಶ್ನೆ, ಇದಕ್ಕೆ ವ್ಯಾಲ್ಯೂ, ಇದಕ್ಕೆ ಆಯುಷ್ಯ ಎಷ್ಟಿದೆ ಸರ್ ಈ ಮಿಷಿನ್ಗೆ?
ಇದಕ್ಕೆ ಆಯುಷ್ಯ ಅಂದ್ರೆ ಸರ ಎಂಟತ್ತು ವರ್ಷ ಆರಾಮ್ ಮಾಡ್ಬೋದು ಅವ್ರು, ಎಂಟತ್ತು ವರ್ಷ ಮಾಡ್ಬೋದು.
ಎಂಟತ್ತು ವರ್ಷ. ಹಾಂ
ಆಮೇಲೆ ಸ್ವಲ್ಪ ಸಣ್ಣ ಪುಟ್ಟ ರಿಪೇರಿ ಮಾಡಿಸ್ಕೊಂಡ್ರೆ ಇನ್ನೂ ಮುಂದುವರಿಬೋದು, ಅದೇನಿಲ್ಲ.
ಹಾಂ
ಎಲ್ಲ ಜಂಗ್ ಹತ್ತು ಐಟಮ್ ಯಾವುದೂ ಇಲ್ಲ, ಎಲ್ಲ ಜ ಸ್ಟೀಲ್ ಇದೆ ಬಾಡಿ ಎಲ್ಲ.
ಹಾಂ ಮತ್ತೆ ಹತ್ತು ವರ್ಷ ಯಾಕೆ ಇನ್ನೂ ಬೇಕಾದ ಒಂದು ಐವತ್ತು ವರ್ಷವರೆಗೆ?
ಮಾಡ್ಬೋದು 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 ರೀ. ಆದ್ರೆ ಐವತ್ತು ವರ್ಷ ಗಟ್ಲೆ ಹೇಳುದಿಲ್ಲ ನಾವು.
ಹಾಂ,
ಆ ಎಂಟತ್ತು ವರ್ಷ ಮಾಡ್ರೊಟ್ಟಿಗೆ ಅವ್ರು ಅವ್ರು ಎಷ್ಟೋ ದುಡ್ದ ಬಿಟ್ಟಿರ್ತಾರ ಅವ್ರು, ಅದು ಅವರೇ ಬರ್ತೈತೆ.
ಆಮೇಲೆ ಅವ್ರಿಗೆ ಬರುತ್ತೆ ಕಲ್ಪನೆ ಬೇರೆ ಮಿಷಿನ್ ಹಾಕ್ಬೇಕಂತ.
ಅಷ್ಟ್ರೊಳಗೆ ಮತ್ತೆ ಇಂಪ್ರೂವ್ಮೆಂಟ್ ಆಗಿರ್ತಾವೆ.
ಹಾ, ಮತ್ತ ನೋಡ್ರಿ, ಇನ್ನೇನ್ ನೋಡಕತ್ತಿರಲ್ಲ, ಸೀದಾ ಚೆನ್ನಮ್ಮನ ಸರ್ಕಲ್ಲಿಗೆ ಬಂದ್ರು ಅಲ್ಲಿ ಆಫೀಸ್ ಐತಿ, ಅದ್ರ ಅಡ್ರೆಸ್ ಹಾಕಿನಿ.
ಹ್ಞೂ
ಇಲ್ಲಿ ಇಲ್ಲಿ ಬಸ್ ಸ್ಟ್ಯಾಂಡ್ನಾಗ ತಾರಿ ಹಳದಾಗ ಅಲ್ಲೊಂದು ಐತಿ, ಅಲ್ಲಿ ಹಾಕಿನಿ. ಇನ್ನೊಂದು ಸ್ವಲ್ಪ ಮುಂದೆ ಬಂದ್ರೆ ಫ್ಯಾಕ್ಟ್ರಿ ಐತಿ, ತೋರ್ಸಿನಿ ಎಲ್ಲವನ್ನು. ಬರ್ರಿ, ಫುಲ್ ಬ್ಯುಸಿ ಅವ್ರು ನೀವು. ಅಯ್ಯೋ, ಅವ್ರ ಕೆಲಸ ನೋಡ್ರಿ ನೀವು, ಭಯಂಕರ ಓನರ್ ಆಗಿ ಇಷ್ಟು ಕೆಲಸ ಮಾಡ್ತಿರಲ್ಲ ಸರ್, ಹೆಂಗೆ ಎನರ್ಜಿ ಸರ್ ಬೆಳಿಗ್ಗೆಯಿಂದ?
ಅಲ್ಲ, ಮಾಡಲೇಬೇಕ್ರಿ. ಯಾಕಂದ್ರೆ ಇದು ಏನಾಗ್ತೈತೆ ಅಂದ್ರೆ ನಾವು ಜ ವರ್ಕರ್ ಮೇಲೆ ಬಿಟ್ಟರೆ ಯಾವುದೂ ಇಲ್ಲ, ಅವ್ರನ್ನ ಕರ್ಕೊಂಡು ಅವರಲ್ಲಿ ನಾವು ಒಬ್ರು.
ಹಾಂ ಅಲ್ಲ, ಓನರ್ಗೆ ಗುಣ ಇರ್ಬೇಕು ಯಾವಾಗಲೂ.
ಹ್ಞೂ ಯಾಕೆ ಮತ್ತು ಮಾಡ್ಬೇಕು, ಯಾಕಂದ್ರೆ ನಾವು ಆದ್ರೂ ನಾಲ್ಕಾರು ಕಂಪ್ನಿ ಒಳಗೆ ದುಡ್ದು ಬಂದವ್ರು ಅದೇವು.
ಹಾಂ
ನಾವೇನು ಒಮ್ಮಿಗೆ ಓನರ್ ಆಗಿಲ್ಲ.
ಹಾಂ
ಬೆಂಗಳೂರಲ್ಲಿ ಕೆಲಸ ಮಾಡಿದ್ದೇವೆ, ಇಲ್ಲಿ ಒಂದು ಐದಾರು ಕಂಪ್ನ್ಯಾಗ ಕೆಲಸ ಮಾಡಿದ್ದೇವೆ.
ಹಾಂ
ಹ್ಞೂ ರೀ, ನನ್ನ ಜೊತೆ ಕೆಲಸ ಮಾಡಿದವರು ನನ್ನ ಜೊತೆ ಅದಾರ ಈಗ.
ಹಾಂ ಅವಾಗಿನಿಂದ.
ಹ್ಞೂ ಹಾಂ, ಬೇರೆ ಕಂಪ್ನಿ ಒಳಗೆ ನನ್ನ ಜೊತೆ ಕೆಲಸ ಮಾಡಿರೋರು ನನ್ನ ಜೊತೆನೇ ಬಂದು ಕೆಲಸ ಮಾಡಾಕತ್ತಾರೆ ಇವಾಗ. ಹ್ಞೂ ಅವ್ರು ಕರ್ಕೊಂಡೇ ಕೆಲಸ ಮಾಡ್ತೇವೆ ನಾವು.
ಹಾಂ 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 ಅದು ನೋಡಿ, ಸಣ್ಣ ಸಣ್ಣ ನೋಡಿ ನಾವೆಲ್ಲ ಕಲಿಬೇಕು ಇಂಥವ್ರು.
ಹ್ಞೂ
ಸುಮ್ಮನೆ ದೊಡ್ಡವ್ರು ಆಗಿಲ್ರಿ ಅವರು. ಅಣ್ಣ ತಮ್ಮಗಳು ಎಷ್ಟು ಒಗ್ಗಟ್ಟಾಗಿದಾರ ಅಂತ ಹೇಳಿದ್ರೆ, ಎಲ್ಲಾರು ಸೇರಿ ಒಂದ ಕಂಪನಿಯ ಕೆಲಸ ಮಾಡಿ ದಿನನಿತ್ಯ ಟಾಸ್ಕ್ ಇದೆ ಅವ್ರಿಗೆ. ನೀವು ನಂಬ್ತೀರಿಲ್ಲ, ಸಾವಿರಾರು ಕಾಲು ಅಟೆಂಡ್ ಮಾಡ್ಬೇಕು.
ಹೌದು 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 ಹೌದು,
ಯಾರೋ ಒಬ್ಬ ಬೆಲ್ಟ್ ನಿಂತೋತು ಅಂತಾನೆ, ರೊಟ್ಟಿ ಬರೋವಲ್ವೋ ಸರ್ ಅಂತಾನ, ಜಿಗಿಟ್ ಹಿಂಗ ಆತ್ರಿ ಸರ್ ಅಂತಾನ, ಉಷ್ಟ್ರಿಗೆ ನೀವು ಆನ್ಸರ್ ಮಾಡ್ತಿರಲ್ಲ ಅಲ್ವಾ?
ಎಲ್ಲರಿಗೂ ಆನ್ಸರ್ ಮಾಡ್ತೇವೆ ರೀ, ಮಾಡತ್ತೇವ್ರಿ ಮಾಡತ್ತೇವ್ರಿ.
ನಿಮ್ಮ ಸಹನೆ ನಾವು ಕಲಿಬೇಕು. ನಿಮ್ಗೊಂದಿಷ್ಟು ನಮ್ಗೆ ಕೊಡ್ರಿ, ಬರ್ರಿ, ರೊಟ್ಟಿ ಮಿಷಿನ್ ಶುರು ಮಾಡ್ರಿ. Vajreshwari home appliances Tarihal miss ಮಾಡಬೇಡ್ರಿ. ಒಳ್ಳೆ ಮಿಷಿನ್ ತೊಗೊಂಡೋಗ್ರಿ. ಅವರು ಅದನ್ನೇ ಹೇಳಕತ್ತಾರ, ಎಲ್ಲಾರ ತೊಗೊಳ್ರಿ, ಒಳ್ಳೆ ಮಿಷಿನ್ ತೊಗೊಂಡೋಗ್ರಿ.
ಹ್ಞೂ ಹಾಂ ಹಾಂ ಹಾಂ,
ಮತ್ತು ಇದು ಹೊಸ ಆಫರ್ ತೊಗೊಂಡೋಗ್ರಿ. ಮತ್ತು ಜನವರಿ ಇನ್ನೇನು ಇನ್ನೊಂದು ಹದಿನೈದು ದಿವಸ ಹೊಸ ಮಿಷಿನ್ ಸಿಗುತ್ತಾ, ಮತ್ತು ಮಸ್ತ್ ಐತಿ, ತೊಗೊಂಡೋಗ್ರಿ ಅಂತ ಹೇಳ್ತಾ ಇವತ್ತಿನ ಬದುಕಿನ ಬುತ್ತಿಯ ಕಥೆಯನ್ನ ಇಲ್ಲಿಗೆ ಮುಗಿಸ್ತೀನಿ. ಮತ್ತೆ ನಾಳೆ ಇನ್ನೊಂದು ಕತೆ, ಇನ್ನೊಂದು ಬದುಕಿನ ಬುತ್ತಿಯೊಂದಿಗೆ ತಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೆ ನಮಸ್ತೆ, ನಮಸ್ತೆ, ನಮಸ್ತೆ ಗೆಳೆಯರೇ.
ನಮಸ್ಕಾರ.